ಯಾದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ. ಭಾಷೆ ಬೇರೆ ಅಷ್ಟೇ, ವಿಷಯ ಅದೇ ಹೇಳ್ತುಂಟಲ್ವಾ. ಎಷ್ಟೋ ಸಾವಿರ ವರ್ಷಗಳ ಮೊದಲು ಅವರಿಗೆ ಹೇಗೆ ಗೊತ್ತಾದ್ರು, ಯಾವ ಮೆಷಿನ್ ಇತ್ತು? ಈಗ ಶ್ರೀರಾಮಚಂದ್ರ ಅಂತ ಹೇಳಿದರೆ ನಾವೇನು ಹೇಳ್ತೇವೆ, ಅವ ಸ್ಪಿರಿಚುವಲ್ ವ್ಯಕ್ತಿ ಅಂತೆ, ಅವನಿಗೆ ಯಾಕೆ ಗನ್ ಮ್ಯಾನ್, ಬಾಡಿ ಗಾರ್ಡು? ಹಾಗಾದರೆ ರಾಮ ಕಾಡಿಗೆ ಹೋಗುವಾಗ ಯಾಕೆ ಬಾಣ ಇಟ್ಕೊಂಡು ಬಿಲ್ಲು ಇಟ್ಕೊಂಡು ಹೋದದ್ದು? ಕರ್ಮ ಸಿದ್ಧಾಂತ ಪ್ರಕಾರ ಏನು, ನಿಂದು ಏನು ಅನ್ರಿಸಾಲ್ವ್ಡ್ ಇಶ್ಯೂಸ್ ಇದೆ ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ನೆಕ್ಸ್ಟ್ ಜನ್ಮ ಬೇಕಾದದ್ದಲ್ವಾ? ಈ ಜನ್ಮದಲ್ಲಿ ನಿಮ್ಮ ಏನು ಅನ್ರಿಸಾಲ್ವ್ಡ್ ಇಶ್ಯೂಸ್ ಇಲ್ಲದಿದ್ದರೆ,
ಅಥವಾ ಎಲ್ಲ ರಿಸಾಲ್ವ್ ಆದರೆ
ರಿಸಾಲ್ವ್ ಆದರೆ ನೆಕ್ಸ್ಟ್ ಜನ್ಮದ ದೇಹದ ಅಗತ್ಯ ಏನಿದೆ? ಇನ್ನೊಂದು ದೇಹ ಇರುವುದು ಯಾಕೆ? ಯತ್ರಾಸ್ತಿ ಮೋಕ್ಷೋ ನಚ ತತ್ರ ಭೋಗ. ಎಲ್ಲಿ ಭೋಗ ಇದೆ ಅಲ್ಲಿ ಮೋಕ್ಷ ಇಲ್ಲ, ಎಲ್ಲಿ ಮೋಕ್ಷ ಇದೆ ಅಲ್ಲಿ ಭೋಗ ಇಲ್ಲ. ಶ್ರೀವಿದ್ಯಾ ಇದರಲ್ಲಿ ಇದು ಮಾಡಿದ್ರೆ ಭೋಗಶ್ಚ ಮೋಕ್ಷಶ್ಚ ಕರಸ್ತ ಏವ, ಒಂದು ಕೈಯಲ್ಲಿ ಭೋಗ ಒಂದು ಕೈಯಲ್ಲಿ ಮೋಕ್ಷ ಇರ್ತದೆ ಅಂತ. ಬಟ್ ನಮ್ಮಲ್ಲಿ ಆ ಒಂದು ಕಾನ್ಸೆಪ್ಟ್ ಇತ್ತಲ್ವ, ಅನೇಕ ಕೋಟಿ ಬ್ರಹ್ಮಾಂಡ ಜನನಿ ಅಂತ.
ಅದೇ ಆ ಕಾನ್ಸೆಪ್ಟನ್ನು ಬಳಸ್ಕೊಂಡು ನಾವೇನು ಮಾಡಲಿಲ್ಲ ಅನ್ನೋದನ್ನು
ಯಾಕೆ ಮಾಡಲಿಲ್ಲ ಅಂತ ಹೇಳಿದ್ರೆ, ನಮ್ಮ ಗ್ರಂಥಗಳನ್ನು 6 ತಿಂಗಳು ಸುಟ್ಟಾಕಿದ್ರಲ್ವ ನಲಂದದಲ್ಲಿ. ನಿಮಗೆ ಫಾರ್ಮುಲಾ ಸಿಗದಿದ್ರೆ ಏನು ಮಾಡ್ತೀರಿ ನೀವು? ದೇವರಂತ ಹೇಳಿದ್ರೆ ಎಲ್ಲೋ ಇದ್ದಾನೆ, ಅವನಿಗೆ 4 ಕೈ ಇದೆ, 4 ಕಾಲಿದೆ. ಇದು ಹೇಳ್ತದೆ ಮತ್ತ ಪರತರಂ ನಾಣ್ಯತ್ ಕಿಂಚಿದಸ್ತಿ ಧನಂಜಯ, ನನ್ನನ್ನು ಬಿಟ್ಟು ಒಂದು ಕಣ ಕೂಡ ಇಲ್ಲ ಇಲ್ಲಿ. ಮೈ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗನಾಯುವ. ಒಂದು ಮಣಿಯ ಒಳಗೆ ದಾರವನ್ನು ಹೇಗೆ ಪೋಣಿಸ್ತಾರೆ ಹಾಗೆ ಎಲ್ಲದರಲ್ಲಿ ಇರುವುದು ನಾನೇ. ದೇವತೆಗಳು ದೊಡ್ಡ, ನಾವು ಮನುಷ್ಯರಲ್ಲ. ಅವರಿಗೆಲ್ಲ ಮದುವೆ ಆಗಿದೆ, ಅವರಿಗೆ ಕೋಪ ಬರ್ತದೆ, ಅವರು ಜಗಳ ಮಾಡ್ತಿರ್ತಾರೆ, ಅವರು ರಕ್ಷಣೆಗೆ ವೆಪನ್ ಇಟ್ಕೊಂಡಿದ್ದಾರೆ, ಎಲ್ಲ ಆಗಿದೆ. ಮನುಷ್ಯರಿಗೆ ಮಾತ್ರ ನಾವು ಹೀಗೆ ಇರಬೇಕು. ವೇದ ಹೇಳ್ತೇವೆ ತತ್ ಅದು ತತ್ವಂ ಅಸಿ, ಯಾವುದನ್ನು ನೀನು ಹುಡುಕ್ತಿದ್ದೆ ತತ್ ತ್ವಂ ಅಸಿ, ನೀನೇ ಆಗಿದ್ದದು.
ಅದು ಅಂತ. ಓಕೆ. ಅಂದ್ರೆ ನೀನೇ ಅದು ಅಂತ. ಓಕೆ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಖ್ಯಾತ ಸ್ಪಿರಿಚುವಲ್ ಗುರು ಆಗಿರುವಂಥ, ಹೀಲರ್ ಆಗಿರುವಂಥ, NLP practitioner ಆಗಿರುವಂಥ ಮತ್ತು mind mechanism ನ ಸಂಸ್ಥಾಪಕರಾಗಿರುವಂಥ srinath Shetty ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show.
ನಮಸ್ತೆ.
ನಮಸ್ತೆ. ಸೊ srinath Shetty ಅವ್ರನ್ನ ನಾನು ಮೊದಲನೇ ಬಾರಿಗೆ ಭೇಟಿ ಆಗ್ತಾ ಇರೋದು. ಬಟ್ ನಮ್ಮ ಆಡಿಯನ್ಸಲ್ಲಿ ತುಂಬ ಜನ ನಿಮ್ಮನ್ನು ವಿಡಿಯೋಗಳು ನೋಡಿದ್ದಾರೆ, ನಿಮ್ಮನ್ನು ಫಾಲೋ ಮಾಡ್ತಾರೆ, ನಿಮ್ಮ ಕ್ಲಾಸಿಗೆ ಹೋಗಿರೋರಿದ್ದಾರೆ. ಬಟ್ ನಾನು ಫಸ್ಟ್ ಟೈಮ್ ಮೀಟ್ ಆಗ್ತಾ ಇರೋದು. ಫಸ್ಟ್ ನಾನು
ಅಂದ್ರೆ ಅಷ್ಟು ಫೇಮಸ್ ಅಲ್ಲ ಅಂತ ಆಯ್ತು.
ಇಲ್ಲ, ನೀವೆಲ್ಲ ಕಡೆ ಹೋಗಿ ನಮ್ಮ ಹತ್ರ ಬಂದಿದ್ರ, ಹೀಗಾಗಿ ನಾವು ಅಷ್ಟು ಫೇಮಸ್ ಅಲ್ಲ ಅಂತ ಆಯ್ತು. ಓಕೆ, ಬಟ್ ನನಗೆ ನಮ್ಮ ನ್ಯೂಸ್ ಆ್ಯಂಕರ್ ಸ್ನೇಹಿತರಾದ ಜಯಪ್ರಕಾಶ್ ಶೆಟ್ಟಿಯವ್ರು ನಿಮ್ಮ ಬಗ್ಗೆ ಹೇಳಿದಾಗ ಭಾಳ ಖುಷಿ ಆಯ್ತು. ನೋಡಿ ಅವ್ರದ್ದು
ಅವರು ವೆರಿ ಗುಡ್ ಆರ್ಟ್ ಹೇಳೋರು.
ಅಲ್ವಾ, ಅವ್ರು ಹೇಳಿದ್ರು ನೋಡಿ srinath Shetty ಓಪನ್ ಮೈಂಡ್, ಅವರಷ್ಟು ಓಪನ್ ಮೈಂಡ್ ನಿನ್ನೆ ಕೂಡ ಮಾತಾಡ್ತಾ ಇದ್ವಿ.
ಹಾಂ, ಓಪನ್ ಮೈಂಡ್ ಅವರು.
ದಿಲ್ದಾರ್ ಅವರು ಒಂಥರ
ಹಾಂ, ಹಾಗೆ ಇರಬೇಕು, ಜಾಸ್ತಿ ಓವರ್ ಆ್ಯಕ್ಟಿಂಗ್ ಇರಬಾರ್ದು ಮನುಷ್ಯರು.
ಅಲ್ವಾ? ಎಕ್ಸಾಕ್ಟ್ಲಿ, ಓವರ್ ಆ್ಯಕ್ಟಿಂಗ್ ಇರಲೇಬಾರ್ದು ಅಂತ ನನಗನ್ಸುತ್ತೆ. ಬಟ್ ನೀವು ನಿಮ್ಮನ್ನು ಫಸ್ಟ್ ಸಲ ಭೇಟಿಯಾದಾಗ ಈಗ ನೋಡ್ತಿರ್ಬೇಕಾದ್ರೆ ನನಗೆ ಅನಿಸಿದ್ದು, ನಗ್ತಾ ಇರ್ತಿರಲ್ಲ ನೀವು.
ನಗ್ಬೇಕಲ್ವಾ, ಮನುಷ್ಯರಿಗೆ ಮಾತ್ರ ಆಗುದು ನಗಲಿಕ್ಕೆ.
ಹಾಂ, ಓಕೆ. ಫಸ್ಟ್ ಅಂದರೆ ಕಣ್ಣಿಗೆ ಕಾಣಿಸೋ ಗುಣ ಅದು. ತುಂಬ ಜನ ಅದನ್ನು ಕಮೆಂಟಲ್ಲಿ ಮಾಡಿದ್ದಾರೆ, ನಿಮ್ಮ ಮುಖ ನೋಡಿದರೆ ನಮಗೆ you feel happy ಅಂತ ಹೇಳಿ. ಬಟ್ ಈ ನಗುವಿಗೆ ಒಂದು ಕಾರಣ ಅಂತಿರ್ಬೇಕಾ?
ಇಲ್ಲ, ಮನುಷ್ಯರಿಗೆ ಮಾತ್ರ ಅಲ್ವಾ ಸರ್ ನಗಡ್ಲಿಕ್ಕೆ ಆಗುದು, ಅದೇ ಕಾರಣ.
ಹ್ಞೂ, ಓ ಹಾಗೆ. ಓಕೆ,
ಏನೋ ಡಿಫ್ರೆನ್ಸ್ ಗೊತ್ತಾಗ್ಬೇಕಲ್ವ ಪ್ರಾಣಿಗಳಿಗೆ ಮತ್ತು ನಮ್ಗೆ.
ಪ್ರಾಣಿಗಳಿಗೆ ಮತ್ತು ಮನುಷ್ಯರಿಗೆ ಅದು ಕರೆಕ್ಟ್ ನೀವು ಹೇಳ್ತಾ ಇರೋದು.
ಇಲ್ಲ, ಸುಮ್ಮನೆ ಅದು ನ್ಯಾಚುರಲ್ ಆಗಿ ಬರ್ತದೆ ಅಷ್ಟೇ, ಬೇರೆ ಏನು ಮಾಡುದಲ್ಲ.
ಹ್ಞೂ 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 ಬಟ್ ನ್ಯಾಚುರಲ್ ಆಗಿ ಬರುತ್ತಂದ್ರೂ ಕೂಡ ಒಳಗಡೆ ಸಂತೋಷ.
ಅಂದ್ರೆ ಥಿಂಕ್ ಮಾಡುದಿಲ್ಲ ನಾನು, ಯಾರೇನು ತಿಳ್ಕೊಳ್ತಾರ ಅಥವಾ ನಮ್ದೇನು, ನಾನು ಗುರು ಈ ರೀತಿ ಅದೆಲ್ಲ ನನಗೆ ಬರುದೇ ಇಲ್ಲ ತಲೆಗೆ.
ಹ್ಞೂ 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 ಓಕೆ
ಹೇಗೆ ಇದೇನೋ ಹಾಗೆ, ಕೋಪ ಬಂದರೆ ಬೈತೇನೆ, ಖುಷಿ ಆದರೆ ನೆಗಡ್ತೇನೆ.
ಓಕೆ ಓಕೆ. ಬಟ್ ಕೋಪ ಬರುತ್ತಾ ನಿಮಗೆ?
ಬರ್ಬೇಕಲ್ವಾ, ಮನುಷ್ಯರಲ್ವಾ.
ಓಕೆ ಓಕೆ ಓಕೆ. ಬಟ್ ನಾವು ನಮ್ಮ ನಮ್ಮ ಒಂದು ನಮ್ಮ ಜನಮಾನಸದಲ್ಲಿ ಹೇಗೆ ಅಂದರೆ, ನಾವು ಗುರು ಅಂತ ಒಬ್ಬರನ್ನ ಒಪ್ಕೊಂಡ್ಬಿಟ್ರೆ
ಅದು ನೀವು ಒಪ್ಕೊಂಡದ್ದು, ನೀವು ತಿಳ್ಕೊಂಡು, ನೀವು ಅಂತೇಳಿ ನಿಮ್ಗೆ ಹೇಳ್ತಾ ಇಲ್ಲ ನಾನು, ನಾವು ತಿಳ್ಕೊಂಡದ್ದು ಹಾಗೆ.
ಗೊತ್ತಾಯ್ತು ನನಗೆ. ಹ್ಞೂ ಹ್ಞೂ ಹ್ಞೂ
ನಮ್ಮ ಯಾವುದೇ ಗ್ರಂಥಗಳಲ್ಲಿ ನೋಡಿ, ನೀವು ಯಾವುದೇ ಕಥೆಗಳಲ್ಲಿ ನೋಡಿ, ಋಷಿಗಳಂತ ಹೇಳಿದರೆ ಶಾಪ ಕೊಡ್ತಿದ್ರು, ಮಕ್ಕಳಾಗ್ತಿರ್ತಿತ್ತು ಅವರಿಗೆ, ಮದುವೆ ಆಗ್ತಿತ್ತು.
ಕರೆಕ್ಟ್, ಹೌದು, ಕರೆಕ್ಟ್.
ಮತ್ತೆ ನನಗೆ ಮದುವೆ ಆಗಲಿಲ್ಲ, ಅದು ಬೇರೆ ವಿಷಯ. ಅಂದ್ರೆ ಅವರಿಗೆ ಏನೆಲ್ಲ ಇಂಪ್ರೆಷನ್ ಇದು ಎಮೋಷನ್ಸ್ ಬರ್ತಾ ಇತ್ತು ಅದನ್ನು ಎಕ್ಸ್ಪ್ರೆಸ್ ಮಾಡ್ತಿದ್ರು. ಎಕ್ಸ್ಪ್ರೆಸ್ ಮಾಡದಿದ್ರೆ ಮಾನಸಿಕ ಪ್ರಾಬ್ಲಮ್ ಬರುದಿಲ್ಲ.
ಎಕ್ಸ್ಪ್ರೆಸ್ ಮಾಡ್ತಾರೆ. ಓಕೆ.
ನಾವು ತಿಳ್ಕೊಂಡದ್ದು ಅವರು ಹಾಗೆ ಇರಬೇಕು ಹೀಗೆ ಇರಬೇಕು, ಯಾವುದು ಕೂಡ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ರಾಮ ಆಗಲಿ ಕೃಷ್ಣ ಆಗಲಿ ಅವರೆಲ್ಲ ಮದುವೆ ಆಗುವ ಅಗತ್ಯ ಹೇಗಿತ್ತು ಹಾಗಾದ್ರೆ ಅಂತ ಹೇಳಿದ್ರೆ, ಮನುಷ್ಯರು ಹೇಗಿದ್ದಾರೆ ಹಾಗೆ ಎನರ್ಜಿಗೂ ಅದಕ್ಕೂ ಸ್ಪಿರಿಚುವಲ್ ಇದಕ್ಕೂ ಯಾವುದಕ್ಕೂ ಸಂಬಂಧವಿಲ್ಲ.
ಓಕೆ. ಹ್ಞೂ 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 ಹ್ಞೂ
ನಾವು ಹಾಗೆಲ್ಲ ತಿಳ್ಕೊಂಡದ್ದು, ಇವರು ಹೀಗೆ ಇರಬೇಕು ಹಾಗೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಭಾರತದಲ್ಲಿ ಅನೇಕ ಪಂಥಗಳಿದೆ, ಅದರಲ್ಲೆಲ್ಲ ಕೆಲವುದ್ರಲ್ಲೆಲ್ಲ ದೇಹದ ಮೂಲಕವೇ ಸ್ತ್ರೀಯ ಮೂಲಕವೇ ಮೋಕ್ಷ ಪಡೀಲಿಕ್ಕೆ ಅಂತ ಕೂಡ ಇದೆ.
ಹೌದು. ಹ್ಞೂ
ಬಟ್ ನಾವು ಹಾಗೆ ತಿಳ್ಕೊಂಡಿದ್ದೇವೆ.
ಹ್ಞೂ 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 ಹ್ಞೂ
ಆಧ್ಯಾತ್ಮಿಕ ವ್ಯಕ್ತಿ ಅಂದರೆ ಹೀಗೆ ಇರಬೇಕು, ಅವನಿಗೆ ಕೋಪ ಬರಬಾರ್ದು, ಅವನಿಗೆಲ್ಲ ಬರ್ತದೆ ಪಾಪ.
ಹ್ಞೂ ಹ್ಞೂ
ಯಾಕೆಂತ ಹೇಳಿದ್ರೆ ದೊಡ್ಡ ದೊಡ್ಡ ಗುರುಗಳ ಹತ್ರ ಮಾತಾಡಿದ್ದೇನೆ ನಾನು, ಪರ್ಸನಲ್ ಆಗಿ ಮಾತಾಡುವ ಕೇಳುವುದು ಅವರದೇ.
ಹ್ಞೂ ಹ್ಞೂ ಹ್ಞೂ
ಸೆಕ್ಸನ್ನು ಹೇಗೆ ಕಂಟ್ರೋಲ್ ಮಾಡೋದು, ಅದೇ ಹೇಗೆ ಅಂತೇಳಿದರೆ, ಹೇಗೆ ನಮಗೆ ಹಸಿವೆ ಆಗ್ತದ ಅವರಿಗೆ ಕೂಡ ಹಸಿವೆ ಆಗ್ತದೆ, ನಮಗೆ ನಿದ್ರೆ ಬರ್ತದ ಅವರಿಗೆ ಕೂಡ ನಿದ್ರೆ ಬರ್ತದೆ.
ಓಕೆ. ಹ್ಞೂ
ಸೊ ನಮ್ಮ ಬಾಡಿಯಲ್ಲಿ ಏನಾಗ್ತದೆ ಎಲ್ಲ ಅವರ ಬಾಡಿಯಲ್ಲಿ ಕೂಡ ಆಗ್ತದೆ.
ಕರೆಕ್ಟ್. ಹ್ಞೂ
ಬಟ್ ಸಮಾಜಕ್ಕೋಸ್ಕರ ಹೆದರಿ ಅವರು ಹಾಗೆ ಪೋಸ್ಟ್ ಕೊಡ್ತಾರೆ. ಮತ್ತೆ ನೀವು ಪೇಪರಲ್ಲಿ ಹೇಳ್ತೀರಿ, ಮತ್ತೆ ಟಿವಿಯಲ್ಲಿ.
<laughs>
ಸೊ ನಮ್ಮದು ಗ್ರಂಥಗಳಲ್ಲೆಲ್ಲ ಇದ್ದದ್ದಾಗಿ.
ಓಕೆ ಓಕೆ
ಈಗ ಶ್ರೀರಾಮಚಂದ್ರ ಅಂತ ಹೇಳಿದ್ರೆ ನಾವೇನು ಹೇಳ್ತೇವೆ, ಅವ ಸ್ಪಿರಿಚುವಲ್ ವ್ಯಕ್ತಿ ಅಂತೆ, ಅವನಿಗೆ ಯಾಕೆ ಗನ್ ಮ್ಯಾನ್, ಬಾಡಿ ಗಾರ್ಡ್?
ಹ್ಞೂ ಹ್ಞೂ
ಹಾಗಾದ್ರೆ ರಾಮ ಕಾಡಿಗೆ ಹೋಗುವಾಗ ಯಾಕೆ ಬಾಣ ಇಟ್ಕೊಂಡು ಬಿಲ್ಲು ಇಟ್ಕೊಂಡು ಹೋದದ್ದು?
ಹ್ಞೂ ಹ್ಞೂ
ಅವರ ಅವರ ಕಾಲದಲ್ಲಿ ಏನೆಲ್ಲ ಇತ್ತ,
ಹಾಂ ಹಾಂ
ಅವ್ರ ರಥದಲ್ಲಿ ಕೂತ್ಕೊಳ್ತಿದ್ರು, ಬಾಣ ಬಿಲ್ಲು ಇಟ್ಕೊಳ್ತಿದ್ರು, ಹೌದಲ್ವಾ ಎಲ್ಲರ ಹತ್ರ?
ಹೌದು ಹೌದು ಹೌದು.
ನಾವೀಗ ಕಾರಲ್ಲಿ ಕೂತ್ಕೊಂಡು ಗನ್ ಇಟ್ಕೊಂಡ್ರೆ ಇವನೆಂತ ಗುರುಮಾರ್ ಅಂತ ಹೇಳಿದ್ರೆ ನಮ್ಮ ತಲೆಯಲ್ಲಿ ಏನುಂಟ, ನಾವು ಅದನ್ನು ಅವರಿಗೆ ಹೇರ್ಲಿಕ್ಕೆ ನೋಡ್ತೇವೆ.
ಓಕೆ ಓಕೆ ಹ್ಞೂ
ನಮ್ಮ ಗ್ರಂಥಗಳು ಏನೆಲ್ಲ ಇದೆ ಅದೆಲ್ಲ ಹೇಳಲಿಕ್ಕೆ ಹೊರಟದ್ದು ಅದನ್ನೇ. ಒಬ್ಬ ಮನುಷ್ಯ ಆಗಿದ್ದವ ಹೇಗೆ ತನ್ನ ಬೌಂಡ್ರೀಸ್ ಅನ್ನು ಮೀರಿ ಮೇಲೆ ಹೋಗುದಂತ ನೋಡ್ಲಿಕ್ಕೆ, ತೋರಿಸ್ಲಿಕ್ಕೆ.
ಓಕೆ ಹ್ಞೂ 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 ಹ್ಞೂ
ಬಟ್ ಅವ ನೋಡಿ, ಹೆಂಡತಿ ಇಲ್ಲದಾಗ ಅಳ್ತಾನೆ ರಾಮ.
ಹೌದು.
ಕೃಷ್ಣ ನೋಡಿ ಎಲ್ಲ ಮಾಡ್ತಾನೆ, ಹೇಗಿರ್ಬೇಕು ಮನುಷ್ಯ ಎಲ್ಲ ಇದು ಮಾಡ್ತಾನೆ ಅಂತ ಹೇಳಿದ್ರೆ, ಮನುಷ್ಯ ಜನ್ಮ ಬರುವುದು ಯಾಕೆ?
ಹ್ಞೂ
ಏನೆಲ್ಲ ಅನ್ರಿಸಾಲ್ವ್ಡ್ ಇಶ್ಯೂಸ್ ಇದೆಯಾ ಅದನ್ನು ಕ್ಲಿಯರ್ ಮಾಡಲಿಕ್ಕೆ.
Okay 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 okay
Unresolved issues clear ಆದಾಗ ನೆಕ್ಸ್ಟ್ ಕರ್ಮ ಸಿದ್ಧಾಂತದ ಪ್ರಕಾರ ಅದು ಇದೇ ಇಲ್ವೋ ಸೆಕೆಂಡರಿ. ಕರ್ಮ ಸಿದ್ಧಾಂತ ಪ್ರಕಾರ ಏನು, ನಿಂದು ಏನು ಅನ್ರಿಸಾಲ್ವ್ಡ್ ಇಶ್ಯೂಸ್ ಇದೆ ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ನೆಕ್ಸ್ಟ್ ಜನ್ಮ ಬೇಕಾದದ್ದಲ್ವಾ?
ಹ್ಞೂ ಹ್ಞೂ
ಈ ಜನ್ಮದಲ್ಲಿ ನಿಮ್ಮ ಏನು ಅನ್ರಿಸಾಲ್ವ್ಡ್ ಇಶ್ಯೂಸ್ ಇಲ್ಲದಿದ್ದರೆ,
ಹ್ಞೂ ಹ್ಞೂ ಅಥವಾ ಎಲ್ಲ ರಿಸಾಲ್ವ್ ಆದರೆ.
ರಿಸಾಲ್ವ್ಡ್ ಆದರೆ ನೆಕ್ಸ್ಟ್ ಜನ್ಮದ ದೇಹದ ಅಗತ್ಯ ಏನಿದೆ? ಇನ್ನೊಂದು ದೇಹ ಇರುವುದು ಯಾಕೆ? ಇನ್ನೊಂದು ದೇಹ ಸಿಗುವುದು ಯಾಕೆ? ಯಾವುದು ಇದರಿಂದ ಆಗಲಿಲ್ಲೋ ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಸೊ ಅನ್ರಿಸಾಲ್ವ್ಡ್ ಇಶ್ಯೂಸ್ ಇಲ್ಲದಿದ್ದರೆ ಭೋಗ ಮತ್ತು ಮೋಕ್ಷ ಅಂತ ಶ್ರೀವಿದ್ಯೆಯಲ್ಲಿ ಹೇಳುವುದು ಅದನ್ನೇ.
ಹ್ಞೂ ಹ್ಞೂ ಹ್ಞೂ
ಶ್ರೀವಿದ್ಯೆಯಲ್ಲಿ ಎಲ್ಲ ವಿದ್ಯೆಗಳಲ್ಲಿ ಒಂದು ಭೋಗ ಸಿಗ್ತದೆ. ಯತ್ರಾಸ್ತಿ ಭೋಗೋ ನಚತತ್ರ ಮೋಕ್ಷ, ಯತ್ರಾಸ್ತಿ ಮೋಕ್ಷೋ ನಚತತ್ರ ಭೋಗ. ಎಲ್ಲಿ ಭೋಗ ಇದೆ ಅಲ್ಲಿ ಮೋಕ್ಷ ಇಲ್ಲ, ಎಲ್ಲಿ ಮೋಕ್ಷ ಇದೆ ಅಲ್ಲಿ ಭೋಗ ಇಲ್ಲ. ಶ್ರೀವಿದ್ಯಾ ಇದರಲ್ಲಿ ಇದು ಮಾಡಿದ್ರೆ ಭೋಗಶ್ಚ ಮೋಕ್ಷಶ್ಚ ಕರಸ್ಥ ಏವ, ಒಂದು ಕೈಯಲ್ಲಿ ಭೋಗ ಒಂದು ಕೈಯಲ್ಲಿ ಮೋಕ್ಷ ಇರ್ತದೆ ಅಂತ ಅದರ ಥೀಮ್ ಇರುವುದು.
ಶ್ರೀವಿದ್ಯಾ
ಶ್ರೀವಿದ್ಯೆ ಉಪಾಸನೆ ಥೀಮ್ ಇರುವುದು ಅದು.
ಅಂದರೆ ಭೋಗ ಮತ್ತು ಮೋಕ್ಷ ಎರಡು.
ಶ್ರೀ ಸುಂದರಿ ಸೇವಾ ತತ್ಪರಣ ಭೋಗಶ್ಚ ಮೋಕ್ಷಶ್ಚ ಕರಸ್ಥ ಏವ ಅಂತ. ಒಂದು ಕೈಯಲ್ಲಿ ಭೋಗ ಇದೆ, ಒಂದು ಕೈಯಲ್ಲಿ ಮೋಕ್ಷ ಇರ್ತದೆ. ಹೇಗೆ ಭೋಗ ಮೋಕ್ಷ ಅವರನ್ನು ಬ್ಯಾಲೆನ್ಸ್ ಮಾಡುದು ಅಂತ ಹೇಳಿದರೆ, ಆಕೆ ಇದಕ್ಕೆ ಅಬ್ಸರ್ವರ್ ಇಫೆಕ್ಟ್ ಅಂತ ಹೇಳ್ತಾರೆ. ಮಾತಾಡ್ಬೋದಲ್ವ ನಾನು? ಔಟ್ ಆಫ್ the box ಹೋದ್ರೆ ಹೇಳಿ.
ಇಲ್ಲ ಇಲ್ಲ, ಖಂಡಿತ ಹೇಳಿ. ಹ್ಞೂ
ಒಂದು ಎನರ್ಜಿ ಇದೆ, ಕರೆಂಟ್. ಇದಕ್ಕೆ ಯಾವುದೇ ಫಾರ್ಮ್ ಇರುವುದಿಲ್ಲ, ಅದಕ್ಕೆ ಯಾವುದೇ ರೂಪ ಇಲ್ಲ, ಯಾವುದೇ ಗುಣ ಇಲ್ಲ, ಏನಿಲ್ಲ. ಅದನ್ನು ನೀವು ನಿಮ್ಗೆ ಗೊತ್ತಿರ್ಬೋದು, ಅದನ್ನು ನೀವು ಹೀಟರ್ಗೆ ಕೊಟ್ಟರೆ ಹೀಟ್ ಆಗ್ತದೆ, ಎಸಿಗೆ ಕೊಟ್ಟರೆ ಕೂಲ್ ಆಗ್ತದೆ.
ಕರೆಕ್ಟ್. ಕರೆಕ್ಟ್.
ನೀವು ಯಾವ ಯಂತ್ರಕ್ಕೆ ಅದನ್ನು ಹರಿಸ್ತೀರಾ ಅದರ ಗುಣ ಅದಕ್ಕೆ ಬರ್ತದೆ.
ಹ್ಞೂ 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 ಹ್ಞೂ
ಒಂದು ಎನರ್ಜಿ ನಾವು ಹೇಳುದು ಚಿಕ್ಕ ಇದರಲ್ಲಿ ಕರೆಂಟ್ ಒಂದು ಎಲೆಕ್ಟ್ರಿಸಿಟಿ ಎನರ್ಜಿ, ಅದು ಯಾವ ಯಂತ್ರಕ್ಕೆ ನೀವು ಹಾಕ್ತೀರಾ ಆ ಗುಣ ಪಡೀತದೆ.
ಹ್ಞೂ ಎಸ್, ಕರೆಕ್ಟ್.
ಈ ಮೈನ್ ಥೀಮ್ ಇರುವುದು ಯಂತ್ರ ಮಂತ್ರ ತಂತ್ರ ಅಂತ ಹೇಳಿದ್ರೆ.
ಹ್ಞೂ ಹ್ಞೂ ಓಕೆ
ವೈಬ್ರೇಷನ್ ಇಂದ ಎನರ್ಜಿ, ಎನರ್ಜಿಯಿಂದ ಫಿಸಿಕಲ್ ಮ್ಯಾಟರ್, ಸೈನ್ಸ್ ರೂಲ್, ಹೌದಲ್ವಾ? ಸೊ ವೈಬ್ರೇಷನ್ ಇಂದ ಎನರ್ಜಿ ಹೌದು, ಎನರ್ಜಿ ಫಿಸಿಕಲ್ ಫಾರ್ಮಿಗೆ ಬದಲಾಗೋದು. ಮ್ಯಾಟ್ರ್ ಎನರ್ಜಿ ಕೂಡ ಹೌದು, ಫಾರ್ಮ್ ಕೂಡ ಹೌದು, ಫಿಸಿಕಲ್ ಫಾರ್ಮ್ ಕೂಡ.
ಓಕೆ ಹ್ಞೂ ಹ್ಞೂ ಹ್ಞೂ
ಇದನ್ನು ಅಬ್ಸರ್ವರ್ ಇಫೆಕ್ಟ್ ಅಂತ ಹೇಳೋದು.
ಓಕೆ.
ಸೊ ನೀವು ಯಾವ ಯಂತ್ರಕ್ಕೆ ಹಾಕ್ತೀರಾ, ಮಂತ್ರ ಅಂತ ಹೇಳಿದರೆ ಎನರ್ಜಿಯನ್ನು ಕ್ರಿಯೇಟ್ ಮಾಡೋದು, ವೈಬ್ರೇಷನ್. ಮನನಂ ತ್ರಾಯತೆ ಇತಿ ಮಂತ್ರ, ವೈಬ್ರೇಷನನ್ನು ಕ್ರಿಯೇಟ್ ಮಾಡೋದು. ಆ ವೈಬ್ರೇಷನನ್ನು ಕ್ರಿಯೇಟ್ ಮಾಡಿದ್ದನ್ನು ತಂತ್ರ ಟೆಕ್ನಿಕ್ನ ಮೂಲಕ ಯಂತ್ರ ಮೆಷಿನ್ಗೆ ಹಾಕೋದು.
ಓ
<laughs> ನೋಡಿ, ಒಂದು ಇದು ಇಡ್ತಿದ್ರು ನೋಡಿ, ಕೆಲವರೆಲ್ಲ ಹೇಳ್ತಾರೆ, ನೀವು ಯಾವುದೇ ಹೊಸ ಸೈಂಟಿಫಿಕಲ್ ಎಕ್ಸ್ಪೆರಿಮೆಂಟ್ ಆಗಲಿ, ನೀವು ಅದನ್ನು ಅದು ಮೊದಲೇ ಇದೆ ಅಂತ ಹೇಳ್ತೀರಿ, ಮೊದಲೇ ಇದೆ ಅಂತ ಹೇಳ್ತೀರಿ, ಫನ್ನಿ ಅದು ಅಂತ. ಮೊದಲೇ ಇದೆ ಅಂತ ಹೇಳ್ತಾ ಇಲ್ಲ, ಮೊದಲು ಇತ್ತು ಅದು ಆಲ್ರೆಡಿ. ಬಟ್ ಅದನ್ನು ಹೇಳಿದಾಗ ಅದು ಪುರಾಣ ಅಂತ ಆಗ್ತದೆ. ಇಲ್ಲಿ ಸೈಂಟಿಫಿಕಲಿ ಪ್ರೂಫ್ ಆದಾಗ ನಾವು ಅದನ್ನು ಹೇಳ್ಬೋದಾ, ನೋಡಿ ಇದರಲ್ಲಿ ಇದ್ದದ್ದು ಇದರಲ್ಲಿ ಇದ್ದದ್ದು ಸೇಮ್ ಅಲ್ವ, ಈಗ ಬರ್ದದ್ದಲ್ಲ ಅದು. ಈಗ ಬ್ರತೆ ಅಂಡೇನ ತೇನ ಸಂಜಾತೋ ಮಾರ್ಥಂಡಸ್ತೇನ ಭಾಸ್ಕರ ಅಂತ ಹೇಳ್ತದೆ. ಕೊಳೆತ ಮೊಟ್ಟೆಯಲ್ಲಿ ಹುಟ್ಟಿದವ ಹುಟ್ಟಿದ ಕಾರಣ ಅವನಿಗೆ ಮಾರ್ಥಾಂಡ ಅಂತ ಹೇಳುದು, ಭಾಸ್ಕರನಿಗೆ, ಸೂರ್ಯನಿಗೆ ಅಂತ.
ಓಕೆ.
ಕೊಳೆತ ಮೊಟ್ಟೆಯಲ್ಲಿ ಹುಟ್ಟಿದ್ರೆ ಅಂತ ಹೇಳು ಅಂದ್ರೆ ಏನು?
ಹ್ಞೂ ಹ್ಞೂ
ಸೈನ್ಸ್ ಹೇಳ್ತದೆ, ಯಾವುದೇ ಒಂದು ನಕ್ಷತ್ರ ಅದು ಬಿಗ್ ಬ್ಯಾಂಗ್ ಆಗಿ ಆಗಿ ಅದು ಬ್ಲಾಸ್ಟ್ ಆಗ್ತದೆ, ಅಥವಾ ರೆಡ್ ಜೈಂಟ್ ಆಗಿ ಅದು ಶ್ರಿಂಕ್ ಆಗ್ತದೆ. ಹಾಗೆ ಆದಾಗ ಅದರಿಂದ ಹೊಸ ನಕ್ಷತ್ರ ಹುಟ್ಟುತ್ತದೆ ಅಂತ ಆ ಮೆಟೀರಿಯಲಿಂದಲೇ.
ಹ್ಞೂ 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 ಹ್ಞೂ
ಸೊ ಅದು ಕೊಳೆತ ಮೊಟ್ಟೆ.
ಓಕೆ ಓಕೆ
ಕೊಳೆತ ಮೊಟ್ಟೆಯಿಂದ ವ್ರತ ಅಂಡದಿಂದ ಹುಟ್ಟಿದವ ಯಾರ? ಮಾರ್ತಾಂಡ. ಸೊ ಇದನ್ನೆಲ್ಲ ಹೇಳು ನಮಗೆ ಸೈಂಟಿಫಿಕಲಿ ಇವರು ಹೇಳುವಾಗ ನಮಗೆ ಗೊತ್ತಾಗ್ತದೆ, ಇಲ್ಲಿ ಕೂಡ ಇದೇ ಇದೆ ಅಲ್ವಾ. ಈಗ ಹಿಗ್ಬೋಸನನ್ನು ಕಂಡುಹುಡುಕಿದ್ರು, ಅದೊಂದು ಅದರ ಫಾರ್ಮನ್ನು ನೋಡುವಾಗ, ಅಲ್ಲ ಅದು ಹಾಗೆ ಇದೆ ಗೊತ್ತಿಲ್ಲ ನಮಗೆ, ಬಟ್ ನಮಗೆ ಏನು ಪಿಕ್ಚರ್ಸ್ ತೋರಿಸ್ತಾರೆ ಅದನ್ನು ನೋಡುವಾಗ ನಮಗೆ ಪಕ್ಕ ಶ್ರೀಯಂತ್ರ ನೆನಪು ಬರ್ತದೆ. ಅದರ ಅರ್ಥ ಶ್ರೀಯಂತ್ರವೇ ಅದ ಅಂತ ಕೇಳಿದರೆ ಅದು ನಮ್ಗೆ ಗೊತ್ತಿಲ್ಲ, ಬಟ್ ಆಗೊಂದು ಇತ್ತಲ್ವಾ ಆದಿಶಕ್ತಿ. ಆದಿಶಕ್ತಿ ಅಂತ ಹೇಳಿದ್ರೆ ಮೂಲದಲ್ಲಿರುವ ಎನರ್ಜಿ, ಆದಿಯಲ್ಲಿರುವ ಶಕ್ತಿ ಅಲ್ವಾ. ಸೊ ಆದಿಶಕ್ತಿಯನ್ನ ಈ ಫಾರ್ಮಲ್ಲಿ ತೋರಿಸ್ತಿದ್ರು, ನಮಸ್ಕಾರ ಮಾಡಿ ಅದು ತಾಯಿ ಅಂತ.
ಹಿಗ್ ಬಾಸನ್ ಕೂಡ ಅದೇ ಅದೇ ಅದೇ.
ಅದೇ ರೂಪ ಬರ್ತುಂಟಲ್ವಾ. ಅದರ ಅರ್ಥ ನೀವು ಅದನ್ನು ಹೇಳಿದ್ರೆ ಇದಕ್ಕೆ ಮಾಡ್ತೀರಿ, ಲಿಂಕ್ ಮಾಡ್ತೀರಿ ಅಂತ ಲಿಂಕ್ ಪ್ರಶ್ನೆ ಅಲ್ಲ, ಬಟ್ ನಮ್ಮಲ್ಲಿ ಒಂದು ಯಂತ್ರವನ್ನು ತೋರಿಸ್ತಿದ್ರಲ್ವಾ.
ಬಟ್ ಪ್ರಶ್ನೆ ಬರೋದೇನಂದ್ರೆ ಸರ್, ನನಗನ್ಸೋದು ಈಗ ನೀವು ಹೇಳಿದಂಗೆ ಅರ್ಧ ನನಗೆ ಅರ್ಥ ಆಯಿತು.
ಹಾ,
But at the same time ಈಗ ಯಂತ್ರ ಮಂತ್ರ ತಂತ್ರ ಅಂದ್ರೆ ನಂಗೆ ಭಾಳ ನಂಗೆ ಇಷ್ಟ ಆಯ್ತದು. ಯಾಕೆ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಂಗೆ ನೆನಪು ಬಂದದ್ದು ಏನು ಅಂತಂದರೆ ಜೋಗ ಜಲಪಾತ, ಅಲ್ಲಿ ಯಂತ್ರನೂ ಇದೆ. ಓಕೆ, ಯಂತ್ರ ಅಂತಂದರೆ ಒಂದು ತಂತ್ರನೂ ಇದೆ ಮತ್ತು ಮಂತ್ರನೂ ಇದೆ. ಅಂದರೆ ಮಂತ್ರ ಅಂತಂದರೆ ನೀವು ಒಂದು ಟೆಕ್ನಿಕ್ ಏನು ಯೂಸ್ ಮಾಡ್ತಾ ಇದ್ದೀರಾ, ತಂತ್ರ ಅಂತಂದರೆ ಓಕೆ, ಆ ಟೆಕ್ನಾಲಜಿನೂ ಇದೆ ಮತ್ತು ವೈಬ್ರೇಷನ್ನು ಇದೆ ಮತ್ತು ಅದರಿಂದ ಎಲೆಕ್ಟ್ರಿಸಿಟಿ ಕೂಡ ಉತ್ಪನ್ನ ಆಗ್ತಾ ಇದೆ. ಕರೆಕ್ಟಾಗಿ ನೀವು ಹೇಳಿದ್ರಿ ನನಗೆ. ಬಟ್ ನಮ್ಮ ಒಂದು ಈಗ ಯಂತ್ರ ಮಂತ್ರ ತಂತ್ರ ಇತ್ತು, ಬಟ್ ಎಲೆಕ್ಟ್ರಿಸಿಟಿ ಯಾರು ಕಂಡು ಹಿಡಿದ್ರು? ಸುಮ್ಮನೆ ಎಕ್ಸಾಂಪಲ್ ನಾನು ಕೇಳ್ತಾ ಇರೋದು. ನಮ್ಮಲ್ಲಿ ಇರುವಂಥ ತಂತ್ರಜ್ಞಾನ ನಾವು ಯಾರೋ ಒಬ್ಬರು ಫಾರಿನರ್ ಕಂಡು ಹಿಡಿದ ಮೇಲೆ ನಮ್ಮಲ್ಲಿ ಇದು ಅಂತಂತೀವಿ. ಬಟ್ ನಮ್ಮಲ್ಲಿರುವಂಥ ಈ ಒಂದು ಏನು ಹೇಳಿ, ಈ ಯಂತ್ರ ಮಂತ್ರ ತಂತ್ರ ಥರದ ಮಂತ್ರಗಳನ್ನು ಅಥವಾ ಈ ಒಂದು ಫಾರ್ಮುಲಾಗಳನ್ನು ಬಳಸ್ಕೊಂಡು ನಾವೇನು ಮಾಡಿದೀವಿ ಭಾರತೀಯರು?
ನಾವು ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ, ನಾವು ಕಾಲಚಕ್ರ ಅಂತ ಹೇಳುದು. ನಾವೇನು ತಿಳ್ಕೊಂಡಿದ್ದೇವೆ, ಏನಿರಲಿಲ್ಲ ಈಗ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ನಾವು ತಿಳ್ಕೊಂಡದ್ದು. ಬಟ್ ನಮ್ಮ ಗ್ರಂಥಗಳೇನು ಹೇಳ್ತವೆ, ಇದು ಕಾಲಚಕ್ರ ಅಂತ.
ಓಕೆ, ಒಂದು ಕಾಲ.
ಕಲಿಯುಗದ ನಂತರ ತ್ರೇತಾಯುಗ ಬರ್ತದೆ, ಇದು ಕೃತಯುಗ ಬರ್ತದೆ, ತ್ರೇತಾಯುಗ ಬರ್ತದೆ. ಕೃತಯುಗ 17,28,000 ಇದೆ, ತ್ರೇತಾಯುಗ 12,96,000 ಇದೆ, ದ್ವಾಪರಯುಗ 8,64,000 ವರ್ಷ, ಕಲಿಯುಗ 4,32,000 ವರ್ಷ, ಇದು ಒಟ್ಟಿಗೆ ಸೇರಿ 43,20,000 ವರ್ಷ. ಇದಕ್ಕೆ ಒಂದು ಮಹಾಯುಗ ಅಂತ ಹೇಳುದು. ಇಂಥ 71 ಮಹಾಯುಗಗಳಿಗೆ ಒಂದು ಮನ್ವಂತರ ಅಂತ ಹೇಳ್ತದೆ. ಆ ಅಂತ 14 ಮನ್ವಂತರಗೆ ಬ್ರಹ್ಮನ ಒಂದು ಹಗಲು ಅಂತ ಹೇಳ್ತದೆ. ಅದಕ್ಕೆ ಬ್ರಹ್ಮನ ಗಡ್ಡ ಬಿಳಿ ಇರುವುದು ಯಾವತ್ತು. ಯಾಕೆ ಅಂತ ಹೇಳಿದ್ರೆ ಬ್ರಹ್ಮನಿಗೆ ನಮ್ಮ ಲೆಕ್ಕದಲ್ಲಿ 51 ವರ್ಷ ಆಗಿದೆ ಈಗ.
ನಮ್ಮ ಲೆಕ್ಕದಲ್ಲಿ.
ಅರ್ಥ ಆಯ್ತಾ?
ಓಕೆ,
ನಮ್ಮ ಲೆಕ್ಕದಲ್ಲಿ ಅಂದ್ರೆ ನಮ್ಮ ಈಗ ನಾವು ನೋಡುವಾಗ ಯಾರು ಗ್ರಂಥ ಬರೆದಿದ್ದಾರೋ ಅವರು ನೋಡುವಾಗ ಈಗಿನ ಸೃಷ್ಟಿಯಲ್ಲಿ ಅನೇಕ ಕೋಟಿ ಬ್ರಹ್ಮಾಂಡ ಜನನಿ ಅಂತ ಹೇಳ್ತದೆ.
ಓಕೆ.
ಅದನ್ನು ನಾನು ಹೇಳಿದ್ದು ಏನಂತ ಹೇಳಿದ್ರೆ, ನಾವು ಅದನ್ನು ಕ್ಲೈಮ್ ಮಾಡ್ಬೇಕಂತಲ್ಲ, ಏನು ಫಾರಿನರ್ಸ್ ಮಾಡಲಿಲ್ಲ ನಾವೇ ಮಾಡಿದ್ದಂತ. ಬಟ್ ನಮ್ಮಲ್ಲಿ ಆ ಒಂದು ಕಾನ್ಸೆಪ್ಟ್ ಇತ್ತಲ್ವ, ಅನೇಕ ಕೋಟಿ ಬ್ರಹ್ಮಾಂಡ ಜನನಿ ಅಂತ.
ಅದೇ ಆ ಕಾನ್ಸೆಪ್ಟನ್ನು ಬಳಸ್ಕೊಂಡು ನಾವೇನು ಮಾಡಲಿಲ್ಲ ಅನ್ನೋದನ್ನು.
ಯಾಕೆ ಮಾಡಲಿಲ್ಲ ಅಂತ ಹೇಳಿದ್ರೆ, ನಮ್ಮ ಗ್ರಂಥಗಳನ್ನು 6 ತಿಂಗಳು ಸುಟ್ಟಾಕಿದ್ರಲ್ವ ನಲಂದದಲ್ಲಿ. ನಿಮಗೆ ಫಾರ್ಮುಲಾ ಸಿಗದಿದ್ರೆ ಏನ್ ಮಾಡ್ತೀರಾ ನೀವು? ಫಾರ್ಮುಲಾ ಬೇಕಲ್ವಾ? ಖಾಲಿ ಮೈಂಡಲ್ಲಿ ಇದ್ರೆ ಆಗ್ತದಾ? ಒಂದು ಯಾವುದನ್ನ ಮ್ಯಾಥಮೆಟಿಕ್ಸ್ ಬೇಕಲ್ವ ಅದಕ್ಕೆ, ಅದನ್ನು ಯೂಸ್ ಮಾಡ್ಲಿಕ್ಕೆ.
ಓಕೆ.
ಅಥವಾ ಹಿಂದಿನವ್ರು ಯೂಸ್ ಮಾಡಲಿಲ್ಲ ಅಂತ ಕೂಡ ಇಲ್ಲ, ಇವನೇ ಅಷ್ಟೋ ಫಾರಿನರ್ಸ್ ಕೂಡ ಒಪ್ಪಿಕೊಂಡಿದ್ದಾರೆ ನಮ್ಗೆ ಇನ್ಸ್ಪಿರೇಷನ್ ಇಂಡಿಯನ್ ಮೈಥಾಲಜಿಯಿಂದಲೇ ಅಂತ. ಸೊ ವೇದ ಆಗಲಿ ಉಪನಿಷತ್ತಾಗಲಿ ಪ್ಯೂರನ್ನು ಹೇಳ್ತಾರೆ ಸೈನ್ಸನ್ನು. ಮತ್ತೆ ನಾವೀಗ ಏನು ಧರ್ಮ ಅಂತ ತಿಳ್ಕೊಂಡಿದ್ದೇವೆ ಅದು ಬೇರೆ ಬಿಡಿ, ಅದು ಸಾವಿರಾರು ವರ್ಷಗಳಲ್ಲಿ ಲಕ್ಷಾಂತರ ವರ್ಷಗಳಲ್ಲಿ ಎಲ್ಲ ಮಿಕ್ಸಪ್ ಆಗಿದೆ. ಬಟ್ ಅದರಲ್ಲಿ ಇದೆ ಅಲ್ವಾ, ಇದೆಲ್ಲ ಇಲ್ಲಲ್ಲ. ತತತ್ವಮಿತಿ ಧ್ವನಿರಭೂ ಸವೈ ಗಜಾಕಾರ ಅಂತ ಹೇಳ್ತದೆ ಅಲ್ವಾ?
ಅಂದರೆ
ಅವು ತತತ್ಶ ಓಮಿತಿ ಧ್ವನಿರಭೂತ್ ಓಮಿತ್ಯೇತದಕ್ಷರಂ ಉಪಾಸೀತ ಅಂತ ಹೇಳ್ತದೆ. ಖಾಲಿ ಓಂ ಎನ್ನುವ ಅಕ್ಷರವನ್ನು, ಖಾಲಿ ಸೌಂಡನ್ನು ಮಾತ್ರ ಅನುಸಂಧಾನ ಮಾಡಬೇಕು, ಬೇರೆ ಯಾವುದನ್ನು ನೀವು ಮಾಡಬಾರ್ದು.
ಓಕೆ ಓಕೆ.
ಸೊ ತತಶ್ಚ ಓಮಿತಿ ಧ್ವನಿರಭೂ ಸವೈ ಗಜಾಕಾರ, ಆ ಓಂ ಎನ್ನುವ ವಾಯ್ಸ್ ನೀವೇನು ಹೇಳ್ತೀರಲ್ವಾ, ಏನು ಪ್ರಿಮೋಡಿಕಲ್ ಮ್ಯಾಟರ್ ಇತ್ತು, ಪಾಯಿಂಟ್ ಆಫ್ ಸಿಂಗ್ಯುಲಾರಿಟಿ ಇತ್ತು ಫಸ್ಟಿಗೆ, ಅದು ಬ್ಲಾಸ್ಟ್ ಆಯಿತು, ಒಂದಿದ್ದದ್ದು ಅನೇಕ ಆಯ್ತು ಅಂತ ಹೇಳ್ತೇವಲ್ಲ, ಏಕೋಹಂ ಬಹುಸ್ಯಾಂ. ಸೊ ನಾನು ಹೇಳುದು ಆ ಲ್ಯಾಂಗ್ವೇಜ್ ಸೇಮ್ ಇದೆ ಅಲ್ವಾ ಅಂತ.
ಎಕ್ಸಾಕ್ಟ್ಲಿ.
ಒಂದಿದ್ದದ್ದು ನಾನು ಅನೇಕ ಅದೇ, ಮತ್ತಃ ಪರತರಂ ನಾಣ್ಯತ್ ಕಿಂಚಿದಸ್ತಿ ಧನಂಜಯ ಮೈ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗನಾಯುವ. ಮತ್ತಃ ಪರತರಂ ನಾಣ್ಯ, ನನ್ನನ್ನು ಬಿಟ್ಟು ನಾಣ್ಯನ್ ಕಿಂಚಿದಸ್ತಿ ಧನಂಜಯ, ಒಂದು ಚಿಕ್ಕ ಕಿಂಚಿತ್ ಅಂತ ಹೇಳಿದ್ರೆ ಒಂದು ಅಣು ಕೂಡ ನಾನು ಬಿಟ್ಟರೆ ಇಲ್ಲ. ಬಟ್ ನಮಗೆ ಅದನ್ನು ಒಪ್ಪಲಿಕ್ಕೆ ಆಗುದಿಲ್ಲ, ಯಾಕಂತೇಳಿ ದೇವರಂತೆ ನಮ್ಮ ಕನ್ಸೆಪ್ಟ್ ಇದೆ.
ದೇವರಂತ ಹೇಳಿದ್ರೆ ಎಲ್ಲೋ ಇದ್ದಾನೆ, ಅವನಿಗೆ ನಾಲ್ಕು ಕೈ ಇದೆ, ನಾಲ್ಕು ಕಾಲಿದೆ.
ಹ್ಮ್.
ಇದು ಹೇಳ್ತದೆ ಮತ್ತ ಪರತರಂ ನಾಣ್ಯತ್ ಕಿಂಚಿದಸ್ತಿ ಧನಂಜಯ, ನನ್ನನ್ನು ಬಿಟ್ಟು ಒಂದು ಕಣ ಕೂಡ ಇಲ್ಲ ಇಲ್ಲಿ. ಮೈ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗನ ಇವ. ಒಂದು ಮನೆಯ ಒಳಗೆ ದಾರವನ್ನು ಹೇಗೆ ಪೋಣಿಸ್ತಾರೆ ಹಾಗೆ ಎಲ್ಲದರಲ್ಲಿ ಇರುವುದು ನಾನೇ. ಅದನ್ನೇ ಕೇಳಿದ್ದು, ನಿನ್ನ ಹರಿ ಇಲ್ಲಿರುವನೇ, ಹಿರಣ್ಯಕಶಿಪು ಇಲ್ಲಿರುವನೇ, ಇಲ್ಲೂ ಇದ್ದಾನೆ, ಇಲ್ಲೂ ಇದ್ದಾನೆ, ಇಲ್ಲಿರುವನೇ, ಇಲ್ಲೂ ಇದ್ದಾನೆ, ಇಲ್ಲೂ ಇದ್ದಾನೆ. ಇದನ್ನೇ ಸೈನ್ಸ್ ಹೇಳ್ತದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲದರ ಒಳಗೆ ನೋಡಿದರೆ ಮಾಲಿಕ್ಯೂಲ್ ಸಿಗ್ತದೆ, ಆಟಮ್ಸ್ ಸಿಗ್ತದೆ, ಅದರೊಳಗೆ ಹೋದರೆ ಎಲೆಕ್ಟ್ರಾನ್ ಸಿಗ್ತದೆ, ಪ್ರೋಟಾನ್ ಸಿಗ್ತದೆ, ನ್ಯೂಟ್ರಾನ್ ಸಿಗ್ತದೆ, ಎಂಟಿ ಸ್ಪೇಸ್ ಸಿಗ್ತದೆ, ಕ್ವಾರ್ಕ್ ಸಿಗ್ತದೆ.
ಎಸ್. ಹ್ಮ್. ಹ್ಮ್. ನ್ಯೂಕ್ಲಿಯಸ್.
What next? Next energy only. ಎನರ್ಜಿಗೆ ಯಾವುದೇ ಫಾರ್ಮ್ ಇಲ್ಲ, ಎಲ್ಲ ಅಲ್ಲಿರುವುದು ಅದೇ, ಇಲ್ಲಿರುವುದು ಅದೇ. ಯಾದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ. ಭಾಷೆ ಬೇರೆ ಅಷ್ಟೇ, ವಿಷಯ ಅದೇ ಹೇಳ್ತುಂಟಲ್ವಾ. ಎಷ್ಟೋ ಸಾವಿರ ವರ್ಷಗಳ ಮೊದಲು ಅವರಿಗೆ ಹೇಗೆ ಗೊತ್ತಾದ್ರು, ಯಾವ ಮೆಷಿನ್ ಇತ್ತು? ಈಗ ಒಂದು ಪ್ರಾಣಿ ನರ್ಮದಾ ನದಿಯ, ನಾನು ಕ್ಲಾಸಲ್ಲೆಲ್ಲ ಇದನ್ನು ಹೇಳಿರ್ತೇನೆ ತುಂಬ ಸಲ, ನರ್ಮದಾ ನದಿಯ ಬದಿಯಲ್ಲಿ ಒಂದು ಹಕ್ಕಿ ಇದೆ, ಅದು ನೆಸ್ಟ್ ಮಾಡ್ತದೆ, ಇದು ಗೂಡು ಕಟ್ತದೆ.
ಹ್ಮ್.
ಅದು ಯಾವಾಗ ಡೌನಲ್ಲಿ ಕಟ್ಟಿತ್ತ ಆ ವರ್ಷ ಫ್ಲಡ್ ಬರುವುದಿಲ್ಲ, ಯಾವಾಗ ಅಪ್ಪಲ್ಲಿ ಕಟ್ತದ ಆವತ್ತು ಆ ವರ್ಷ ಫ್ಲಡ್ ಬರ್ತದೆ.
ಓಹೋ. ಓಕೆ.
ನಿಮಗೆಲ್ಲ ಗೊತ್ತಿರ್ಬೋದು, ಒಂದು ಭೂಕಂಪ ಆಗುವಾಗ ಇಲ್ಲಿ ಮೀನುಗಳಿಗೆ ಗೊತ್ತಾಗ್ತದೆ, ಹಾವುಗಳಿಗೆ ಗೊತ್ತಾಗ್ತದೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಎಲ್ಲೋ ಸೈಬೀರಿಯಾದಿಂದ, ಆಸ್ಟ್ರೇಲಿಯಾದಿಂದ ರಂಗನತಿಟ್ಟಿಗೆ ಹಕ್ಕಿಗಳು ಯಾವ GPS ಇಲ್ಲದೆ ಹಾರ್ಕೊಂಡು ಬರ್ತವೆ. ಒಂದು ಆಮೆ ಟಾರ್ಟೈಸ್ ಮೊಟ್ಟೆ ಇಟ್ಟು ಹೋಗ್ತದೆ, 6 ತಿಂಗಳ ನಂತರ ಅಲ್ಲಿ ಮೊಟ್ಟೆಯಿಂದ ಮರಿ ಹೊರಗೆ ಬರುವ ಕರೆಕ್ಟಾಗಿ ಬರ್ತದೆ. ಯಾವ ವಾಚ್ ಇದೆ ಅದರ ಹತ್ರ, ಯಾವ ಪಂಚಾಂಗ ಇದೆ?
ಕರೆಕ್ಟ್. ಹ್ಮ್.
ಒಂದು ಇಲ್ಲಿ ಸಕ್ಕರೆ ಆಗಿದ್ರೆ ಇರುವೆ ಬರ್ತದೆ ಒಂದು ನಿಮಿಷದಲ್ಲಿ. ಯಾವ ಜ್ಯೋತಿಷಿಗಳ ಹತ್ರ ಕೇಳಿ ಬರ್ತದೆ, ಯಾವ ದಿಕ್ಕಿಗೆ ಹೋದ್ರೆ ನನಗೆ ಸಕ್ಕರೆ ಸಿಗ್ತದೆ ಅಂತ.
<laughs> ಓಕೆ.
ಹೌದಲ್ವಾ?
ಹೌದು.
ಸೊ ಅಂದ್ರೆ ಸಬ್ಕಾನ್ಸಿಯಸ್ಲಿ ನಾವೆಲ್ಲರೂ ಕನೆಕ್ಟೆಡ್, ಇಂಟರ್ ಕನೆಕ್ಟೆಡ್.
ಓಕೆ. ಹ್ಮ್.
ಅದನ್ನೇ ಹೇಳಿದ್ದು ಮತ್ತ ಪರತರಂ ನಾಣ್ಯತ್ ಕಿಂಚಿದಸ್ತಿ ಧನಂಜಯ. ಈ ಮಾತನ್ನೇ ದೇವಿ ಮಹಾತ್ಮೆಯಲ್ಲಿ ಶುಂಭ ಹೇಳ್ತಾನೆ ತಾಯಿಗೆ, ಅಮ್ಮ ಅಮ್ಮ ಅಂತಲ್ಲ, ಅವ ಹೇಳ್ತಾನೆ, ನೀನು ದೊಡ್ಡ ಶಕ್ತಿಶಾಲಿ ಅಂತ ಹೇಳ್ತೀಯಲ್ವಾ, ನೀನು ನಿನ್ನೆಲ್ಲ ಸೈನ್ಯವನ್ನು ಇಟ್ಕೊಂಡು ಯುದ್ಧ ಮಾಡ್ತಿದ್ದಿ ನನ್ನ ಹತ್ರ.
ಹ್ಮ್.
ಅವ ಕೂಡ ಸೈನ್ಯ ಇಟ್ಕೊಂಡು ಹೋಗಿ ಆಗಿದೆ, ಈಗ ಅವನದೆಲ್ಲ ಖಾಲಿ ಆಯ್ತಲ್ವಾ, ಈಗ ಅವ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡೋದು ಅಂತ ಹೇಳಿದ್ರೆ ಮೊದಲು ಹೋಗಿ ಇಸ್ರೇಲ್ನ ಮೇಲೆ ಏನಾದರೂ ಮಾಡೋದು, ಇಸ್ರೇಲ್ನವ್ರು ಪುನಃ ಹೊಡೆಯುವಾಗ ಬೊಬ್ಬೆ ಹೊಡೆಯೋದು, ನಾವು ವಿಕ್ಟಿಮ್ ಅಂತ.
ಹ್ಮ್. ಓಕೆ.
ಸೊ ಮೊದಲಿಂದ ರಾಕ್ಷಸರ ಕೆಲಸ ಅದೇ.
ಓಕೆ.
ಸೊ ತಾವು ವಿಕ್ಟಿಮ್ ಅಂತ ಕಾರ್ಡ್ ಪ್ಲೇ ಮಾಡೋದು. ಸೊ ಇವನ್ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಿದ್ದಾನೆ, ನೀನೆಲ್ಲ ಸೈನ್ಯ ಇಟ್ಕೊಂಡು.
ಹ್ಮ್. ಹ್ಮ್. ಹ್ಮ್.
ನಿಜವಾಗಿ ನೋಡಿದ್ರೆ ಅವನಿಗಿಂತ ಅವಳ ಸೈನ್ಯ ಕಮ್ಮಿ ಇತ್ತು, ಅವಳು ಸರ್ವೈವ್ ಮಾಡ್ಕೊಂಡ್ಲು, ಐರನ್ ಡೋಮ್ ಇತ್ತು.
ಓಕೆ. ಹ್ಮ್. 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 <laughs>
ನೀನು ಯೋಚನೆ ಮಾಡಬೇಕು ಕೆನಕೋ ಮೊದಲು, ಹೌದಲ್ವಾ?
ಹೊಡೆಯೋ ಮುನ್ನ.
ಸೊ ಆವಾಗ ಅವಳು ಹೇಳ್ತಾಳೆ, ಏಕೆ ವಿವಾಹಂ ಜಗತ್ಯತ್ರ ದ್ವಿತೀಯಾಕ ಮಮಾಪರ ಪಶ್ಯೈತ ದುಷ್ಟಮಯೇವ ವಿಶಂತ್ಯೋ ಮದ್ವಿಭೂತಯ. ಏಕೆ ವಿವಾಹಂ ಜಗತ್ಯತ್ರ ದ್ವಿತೀಯಾಕ ಮಮಾಪರ. ಇಡೀ ಜಗತ್ತಿನಲ್ಲಿ ಬ್ರಹ್ಮಾಂಡದಲ್ಲಿ ದ್ವಿತೀಯ ಎರಡು ಎನ್ನುವುದು ಏನಿದೆ ನಾನು ಬಿಟ್ಟರೆ?
ಯಾರು ಹೇಳೋದು? ದೇವಿ ಹೇಳೋದು.
ತಾಯಿ ಹೇಳುದು.
ಓಕೆ. ಹ್ಮ್.
ನಾನು ಬಿಟ್ಟರೆ ಬೇರೆ ಯಾರಿದ್ದಾರೆ? ಏಕೆ ವಿವಾಹಂ ಜಗತ್ಯತ್ರ ದ್ವಿತೀಯಾಕ ಮಮಾಪರ ಪಶ್ಯೈತ ದುಷ್ಟಮಯ್ಯೇವ. ನೋಡು ದುಷ್ಟ, ವಿಷಂತ್ಯೋ ಮದ್ವಿಭೂತ, ಇದೆಲ್ಲ ನನ್ನಿಂದ ಹೊರಗೆ ಬಂದಿತ್ತು, ನನ್ನಲ್ಲೇ ಪುನಃ ಸೇರುವುದನ್ನು ನೋಡು ದುಷ್ಟ.
ಓಹೋ.
ಯಾವಾಗ ನೀನು ದ್ವೈತದಲ್ಲಿ ನೋಡ್ತೀಯ ನೀನು ದುಷ್ಟ ಅಂತ ಹೇಳ್ತಾಳೆ ತಾಯಿ.
Okay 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 okay. ಹಾಂ ಹಾಂ.
ಯಾವುದು ಒಂದೇ ಇತ್ತ ಅದು ಅನೇಕವಾಗಿದೆ, ಅದು ಪುನಃ ಒಂದೇ ಆಗ್ತದೆ. ಇದನ್ನು ಹೇಳುದು big bang big crunch.
Okay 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 okay.
ಅಹಂ ವಿಭೂತ್ಯ ಬಹುವೀರ್ಯ ರೂಪೇರಿಯದ ಸ್ಥಿತ. ನಾನು ಬೇರೆ ಬೇರೆ ರೂಪದಿಂದ ಹೇಗೆ ನೀವು ಬಲೂನಲ್ಲಿ ಗಾಳಿ ಹಾಕ್ತೀರಾ? ಇಲ್ಲಿ ಬಲೂನ್ ಬೇರೆ, ಆ ಬಲೂನ್ ಬೇರೆ, ಈ ಬಲೂನ್ ಬೇರೆ. ನೀವು ಸಮುದ್ರದಿಂದ ಒಂದು ಬಿಸ್ಲೆರಿ ಬಾಟ್ಲಿ ತಗೊಂಡ್ರೆ ಬಿಸ್ಲೆರಿ ಒಳಗಿರೋದು ಕೂಡ ಸಮುದ್ರ, ಬಟ್ ಇದು ಸಮುದ್ರ ಅಲ್ಲ, ಇದು ದ್ವೈತ ಮತ್ತು ಅದ್ವೈತ. ಯಾವ ಬಿಸ್ಲರಿಯಲ್ಲಿ ನೀವು ಕೇಳಿದ್ರೆ ಇದರಲ್ಲಿ ಏನಿದೆ, ಇದು ಸಮುದ್ರವೇ, ಬಟ್ ಇದು ಸಮುದ್ರ ಅಲ್ಲ. ಯಾವಾಗ ಇದನ್ನು ತಗೊಂಡೋಗಿ ಸಮುದ್ರಕ್ಕೆ ಹಾಕ್ತೀರಾ, ಆಗ ಸಮುದ್ರ ಮತ್ತು ಅದು ಬೇರೆ ಅಲ್ಲ.
ಹ್ಞೂ ಹ್ಞೂ ಹ್ಞೂ.
ಬಟ್ ಇದು ನಮ್ಗೆ ಎಲ್ಲರಿಗೆ ಆಗ್ತದ ದೇಹ ಇರುವವರಿಗೆ ಅಂತ ಕೇಳಿದ್ರೆ ಆಗುದಿಲ್ಲ. ಬಟ್ ಕಾನ್ಸಿಯಸ್ಲಿ ಗೊತ್ತಿರಬೇಕು
ಕಾನ್ಶಿಯಸ್ಲಿ ಗೊತ್ತಿರ್ಬೇಕು. ಅಂದರೆ ಶುಂಭ ಕೂಡ ದೇವಿನೇ ಅಂತ ಅರ್ಥನಾ?
ಎಲ್ಲರ ದೇವಿ.
ಓಕೆ
ಬಟ್ ಏನಂತ ಕೇಳಿದ್ರೆ ವ್ಯಾವಹಾರಿಕ ಜ್ಞಾನ ಮತ್ತು ಇದು ಎರಡು ಕೂಡ ಗೊತ್ತಿರ್ಬೇಕು.
ಓಕೆ.
ಇದು ಗೊತ್ತಿಲ್ಲದ ಕಾರಣ ಭಾರತದವರನ್ನು ಯಾರ್ಯಾರು ಬಂದು ಆಳಿದ್ದು.
ಓ ಹೋ ಹೋ.
ಅಂದ್ರೆ ಹುಲಿಯಲ್ಲಿ ಕೂಡ ಇರುವುದು ಅದೇ, ಹಾವಿನಲ್ಲಿ ಕೂಡ ಇರುವುದು ಅದೇ, ನಿಮ್ಗೆ ಗೊತ್ತಿರ್ಬೇಕು ಇಲ್ಲಿ. ಬಟ್ ಹುಲಿ ಹತ್ರ ಮಲಗಬಾರ್ದು ಅಂತ ಕೂಡ ಗೊತ್ತಿರ್ಬೇಕು ನಿಮ್ಗೆ.
ಎಕ್ಸಾಕ್ಟ್ಲಿ.
ಅದಕ್ಕೆ ಹನುಮಂತ, ನೀವು ಆಗ ಪ್ರಶ್ನೆ ಕೇಳಿದ್ರಿ ಫಸ್ಟಿಗೆ, ಅಧ್ಯಾತ್ಮ ಎನ್ನುವುದು ಹೇಗೆ ಅಂತ ನಾವು ಫಿಕ್ಸ್ ಮಾಡಿ ಆಗಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮ ಗ್ರಂಥಗಳಲ್ಲಿ ನೋಡಿ, ಹನುಮಂತ ಧ್ಯಾನಕ್ಕೆ ಕೂತಿರ್ತಾನೆ. ಹನುಮಂತನಷ್ಟು ಭಕ್ತಿ ಯಾರಿದ್ದಾರೆ?
ಹ್ಞೂ.
ಯಾರಾದ್ರೂ ಇದ್ದಾರಾ?
ಇಲ್ಲ.
ಹನುಮಂತನಷ್ಟು ದೊಡ್ಡ ಭಕ್ತ ಇಲ್ಲ, ರಾಮನಷ್ಟು ಕೃಷ್ಣನಷ್ಟು ದೇವರಿಲ್ಲ, ದೇವತೆಗಳು ದೊಡ್ಡ, ನಾವು ಮನುಷ್ಯರಲ್ಲ. ಅವರಿಗೆಲ್ಲ ಮದುವೆ ಆಗಿದೆ, ಅವರಿಗೆ ಕೋಪ ಬರ್ತದೆ, ಅವರು ಜಗಳ ಮಾಡ್ತಿರ್ತಾರೆ, ಅವರು ರಕ್ಷಣೆಗೆ ವೆಪನ್ ಇಟ್ಕೊಂಡಿದ್ದಾರೆ, ಎಲ್ಲ ಆಗಿದೆ. ಮನುಷ್ಯರಿಗೆ ಮಾತ್ರ ನಾವು ಹೀಗೆ ಇರಬೇಕು, ಹೌದಲ್ವಾ?
ಕರೆಕ್ಟ್.
ಸೊ ಹನುಮಂತ ಧ್ಯಾನ ಮಾಡ್ತಾ ಇರುವಾಗ ಅವನ ಬಾಲ ಗದೆಯ ಮೇಲೆ ಇರ್ತದೆ.
ಓಕೆ
ಹಾಗಾದ್ರೆ ಅವನಿಗೆ ದೇವರ ಅಲ್ವಾ, ಅಯ್ಯ ಭಕ್ತ ಅಲ್ವಾ, ಎಲ್ಲ ಬಿಡ್ಬೋದಲ್ವಾ, ಯಾಕೆ ಈ ಜಗಳ, ಯುದ್ಧ, ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್?
ಓಕೆ. ಓ ಹೋ ಹೋ.
ಬಟ್ ಅಲ್ಲ, ಬಾಲದ ಮೇಲೆ ಗದೆ ಇರಬೇಕು.
ಹ್ಞೂ.
ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯೋ ಭೂತಿರ್ಮಮ ಅಂತ ಹೇಳ್ತಾನೆ ಕೃಷ್ಣ ಕೊನೆಗೆ.
ಓಕೆ.
ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮಾವೇತಾಯುತ್ಸವ ಅಂತ ಬರ್ತದೆ ಫಸ್ಟಿಗೆ ಭಗವದ್ಗೀತೆ ಸ್ಟಾರ್ಟ್ ಆಗೋದು. ಮಾಮಕ ಪಾಂಡವಾಶ್ಚೈವ ಕಿಮ ಕುರುವತ ಸಂಜಯ. ಧೃತರಾಷ್ಟ್ರ ಕೇಳುದು ಅಂದ, ಇದು ನಮ್ಮ ನಿಮ್ಮ ಸ್ಟೋರಿ, ನಮಗೆ ಕಾಣುವುದಿಲ್ಲ.
ಹ್ಞೂ ಹ್ಞೂ. ಓಕೆ.
ಇವಿಲ್ ಸ್ಪಿರಿಟ್ ಮತ್ತು ಒಳ್ಳೆಯದು ಮತ್ತು ಕೆಟ್ಟದರ ನಡುವಿನ ಏನು ಹೇಳ್ತಾರಲ್ಲ, ಬೆಳಕಿನ ಏನು ಈರುಳಿನ ವಿರುದ್ಧ ಬೆಳಕಿನ ಯುದ್ಧ, ಕೊನೆಯಿಲ್ಲದ ಹೋರಾಟ. <laughs> ಸೊ ಈ ಒಳಗೆ ಒಳ್ಳೆಯದು ಮತ್ತು ಕೆಟ್ಟದರ ಬಗ್ಗೆ ಸಂಘರ್ಷ ನಿರಂತರವಾಗಿ ಇಲ್ಲಿ ನಡೀತಾ ಉಂಟು. ಎಲ್ಲಿ? ಧರ್ಮಕ್ಷೇತ್ರ ಕುರುಕ್ಷೇತ್ರದಲ್ಲಿ. ಇಲ್ಲಿ ಯಾರು ಇವಿಲ್ಸ್ ಇದ್ದಾರ ಅವರನ್ನ ಈ ಕಣ್ಣು ಕಣ್ಣು ಕಾಣದ ಅಂಧ ನನ್ನವರು ಅಂತ ಹೇಳ್ತಿದ್ದಾನೆ.
ಹ್ಞೂ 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 ಹ್ಞೂ
ಮಾಮಕ ಪಾಂಡವ ಯಾರು ಒಳ್ಳೆಯವರಿದ್ರೆ ಅವರನ್ನು ಅವು ಬೇರೆಯವರಂತ ತಿಳ್ಕೊಳ್ತಾರೆ. ನಮ್ಮದು ಕೂಡ ಅದೇ ಕತೆ.
ಕರೆಕ್ಟ್ ಕರೆಕ್ಟ್
ನಮಗೆ ಯಾವುದು ಬೇಕು, ನಮಗೆ ಸ್ಕ್ರೋಲಿಂಗ್ ಮಾಡುವಾಗ ಏನು ಆಯಾಸ ಆಗುದಿಲ್ಲ. ಯಾವುದಾದ್ರೂ ಒಳ್ಳೆ ಪುಸ್ತಕ ಓದ್ಲಿಕ್ಕೆ ಕಷ್ಟ ಆಗ್ತದೆ, ಅಥವಾ ಏನಾದರೂ ಒಳ್ಳೆಯದು ತಿನ್ನಲಿಕ್ಕೆ ನಮಗೆ ಕಷ್ಟ ಆಗ್ತದೆ, ಅದೇ ಬೇಡದ್ದು ತಿನ್ನಲಿಕ್ಕೆ ಏನಾಗುದಿಲ್ಲ.
ಕರೆಕ್ಟ್. ಹ್ಞೂ
ಎಲ್ಲ ವಿಷಯ ಒಳ್ಳೆದ್ರ ಬಗ್ಗೆ ನಮಗೆ ಸೆಳೆತ ಕಡಿಮೆ. ಆ ಒಳ್ಳೆದ್ರನ್ನು ಬೇರೆಯವರನ್ನು ತಿಳ್ಕೊಂಡಿದ್ದೆ, ಇದನ್ನು ಮಾಮಕ ಅಂತ ತಿಳ್ಕೊಂಡಿದ್ದಾನೆ.
ನಮ್ಮವರು ಅಂತ ಅನ್ಕೊಂಡು
ಸೊ ಇಲ್ಲಿ ಯುದ್ಧದಲ್ಲಿ ಯಾರು ಕೆಟ್ಟವರಿದ್ದಾರೋ ಅವರ ಬಗ್ಗೆ ಮಾಮಕ ಅಂತ ಬಂದಿದೆ ನಮಗೆ ಭಾವನೆ.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಕೂತಿದ್ದಾರೆ ಇಬ್ಬರು, ನರ ಮತ್ತು ನಾರಾಯಣರು. ಎಷ್ಟು ಸಿಂಬಾಲಿಕ್ ನೋಡಿ.
ಹ್ಞೂ ಹ್ಞೂ
ಕೃಷ್ಣನಿಗೆ ಮತ್ತು ಅರ್ಜುನನಿಗೆ ನರ ಮತ್ತು ನಾರಾಯಣ ಅಂತ ಹೇಳುದು. ನರ ಅಂತ ಹೇಳಿದ್ರೆ ನಮ್ಮ ಸ್ಟೋರಿ ಕಾನ್ಷಿಯಸ್ ಮೈಂಡ್ ಇದ್ದು, ನಾರಾಯಣ ಅಂತ ಹೇಳಿದ್ರೆ ಒಳಗೆ ಏನಿದ್ದಾನೆ 90% ನಮ್ಮ ಬಾಡಿಯನ್ನು ಕಂಟ್ರೋಲ್ ಮಾಡುವಂಥದ್ದು.
ಹ್ಞೂ
ನಮ್ಮ ಬಾಡಿಯನ್ನು ಕೂಡ ನಮಗೆ ಇನ್ಚಾರ್ಜ್ ಸಿಗಲಿಲ್ಲ. ಎಲ್ಲ ಮಾತಾಡೋದು ಮಾತ್ರ ನಾವು ಇಡೀ ಭೂಮಿ ನಮಗೆ ಎಲ್ಲ ಮನುಷ್ಯರೇ, ನಾವೇ ಎಲ್ಲ. ಬಟ್ ನಮ್ಮ ಬಾಡಿದ್ದು ಕೂಡ ಇನ್ಚಾರ್ಜ್ ನಮಗೆ ಕೊಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಯಾವುದು ಇದೆ ಅಲ್ವಾ, ಅದಕ್ಕೆ ತತ್ ಅಂತ ಹೇಳುದು. ಅದು ಹುಡುಗ ಅಂತ ಹೇಳುದಿಲ್ಲ, ಹುಡುಗಿ ಅಂತ ಹೇಳುದಿಲ್ಲ. ವೇದ ಹೇಳ್ತೇವೆ ತತ್, ಅದು ತತ್ವಂ ಹಸಿ, ಯಾವುದನ್ನು ನೀನು ಹುಡುಕ್ತಾ ಇದ್ದೀಯ ತತ್ ತ್ವಂ ಹಸಿ, ನೀನೇ ಆಗಿದ್ದದು.
ಅದು ಅಂತ. ಓಕೆ. ಹ್ಞೂ ಅಂದರೆ ನೀನೇ ಅದು ಅಂತ. ಓಕೆ.
ಬಟ್ ಇದೆಲ್ಲ ಇಲ್ಲಿ ಗೊತ್ತಿರಬೇಕಾದದ್ದು. ಯತ್ರ ಯೋಗೇಶ್ವರ ಕೃಷ್ಣ, ಇಲ್ಲಿ ಯೋಗ ಇರಬೇಕು. ಬಟ್ ಯತ್ರ ಪಾರ್ಥೋ ಧನುರ್ಧರ, ಕೈಯಲ್ಲಿ ಆಯುಧ ಕೊಡಬೇಕು. ಇಲ್ಲದೆ ಕೃಷ್ಣನಿಗೆ ಹೇಳ್ಬೋದಿತ್ತಲ್ವ ಅರ್ಜುನನಿಗೆ, ಹೇಗೂ ನಿಂಗೆ 75 ವರ್ಷ ಆಯಿತು, ಇನ್ನೆಲ್ಲ ಯಾಕೆ ಜಗಳ, ಇಷ್ಟು ದಿನ ಹೇಗೂ ಕಾಡಲ್ಲಿ ಕಳೆದಿದ್ದಿ, ಇನ್ನು ಕೂಡ ಆರಾಮದಲ್ಲಿರು ಅಂತ ಹೇಳ್ಬೋದಿತ್ತಲ್ವಾ.
ಹೌದು ಹೌದು. ಹ್ಞೂ
ಅವ ಹೇಳುದಿಲ್ಲ ಹಾಗೆ, ನೀನು ನಿನ್ನ ಕೆಲಸ ಮಾಡು ಅರ್ಜುನ, ಉಳಿದದೆಲ್ಲ ನಾನು ಮಾಡಿ ಆಗಿದೆ.
ಹೌದು. ಓಕೆ.
sub conscious mind ಎಲ್ಲವನ್ನ ಮಾಡ್ತಾ ಇದೆ. ನಮ್ಮೊಳಗೆ ಹಾರ್ಟನ್ನು ವರ್ಕ್ ಮಾಡ್ತಾ ಇದೆ, ಕಿಡ್ನಿಯನ್ನು ವರ್ಕ್ ಮಾಡ್ತಿದೆ, ಲಿವರ್ ಮಾಡ್ತಾ ಇದೆ, ನಮ್ಮ ಬ್ಲಡ್ಡನ್ನು ಪ್ಯೂರಿಫೈ ಮಾಡ್ತಾ ಉಂಟು, ಒಳಗೆ ಏನೇನೆಲ್ಲ ಕೆಲಸ ಆಗ್ತಾ ಉಂಟು. ಇಡೀ ಭೂಮಿಯ ಮೇಲೆ ಫ್ಯಾಕ್ಟ್ರಿಗಳೆಲ್ಲ ಸೇರಿದ್ರೆ ಕೂಡ ಇಷ್ಟು ಕೆಲಸ ಆಗ್ತಾ ಇಲ್ಲ.
ಕರೆಕ್ಟ್.
ಸೊ ಅದನ್ನು ಮಾಡ್ತಾ ನೀವು ಕತ್ತಲಲ್ಲಿ ಹೋಗ್ತಾ ಇದ್ದೀರಿ, ಕಣ್ಣು ಮುಚ್ಚಿಕೊಳ್ತದೆ ಆಟೋಮೆಟಿಕಲಿ, ನಿಮಗೆ ಗೊತ್ತಿಲ್ಲದಿದ್ರೆ ಬೇಡ ಏನಾದ್ರು ಕಸ ಬಿದ್ದರೆ ಅಂತ ಹೇಳಿದ್ರೆ ಒಳಗೆ ಏನಿದೆ ತತ್ತು ಅದಕ್ಕೆ ಎಲ್ಲ ಗೊತ್ತಿದೆ.
ಎಸ್. ಹ್ಞೂ ಹ್ಞೂ
ಬಟ್ ಏನು 10% ನಾವು ಇದ್ದೇವಲ್ಲ, ನಾವು ಎಲ್ಲ ಮ್ಯಾನೇಜ್ಮೆಂಟ್.
<laughs> ಅಂತ ನಾವು ಅಂದ್ಕೊಂಡಿದ್ದೀವಿ.
75 ವರ್ಷ ಆಯ್ತು, ಇನ್ನೂ ಕೂಡ ಲೈಫ್ ಇದು ಪ್ಲ್ಯಾನ್ ಮಾಡಬೇಕಲ್ಲ, ಸ್ವಲ್ಪ ರೆಸ್ಟ್ ಮಾಡ್ಬೋದಲ್ಲ ಅಂತ ನಾವು ಹೇಳಿದರೆ ಫ್ಯೂಚರ್ ಇದು ನೋಡಬೇಕಲ್ವಾ?
ಓಕೆ.
ಅದು ನಮ್ಮ ತಲೆಯಲ್ಲಿ ಎಲ್ಲ ಇದೆ, ನಾವೇ ಮಾಡ್ಕೊಳ್ಳೋದಂತ.
ಹ್ಞೂ
ಬಟ್ ಅದಕ್ಕೆ ನಾವು ಉಂಟಲ್ಲ, ಅದು ಯಾವುದು ನಮಗೆ ಮ್ಯಾನೇಜ್ಮೆಂಟ್ ಕೊಡಲಿಲ್ಲ. ಒಂದು ವೇಳೆ ನಮಗೆ ಮ್ಯಾನೇಜ್ಮೆಂಟ್ ಕೊಡ್ತಿದ್ರೆ ಇವತ್ತು ಬ್ಲಡ್ ಮಾಡೋದು ಮರೆತು ಹೋಗಿರ್ತದೆ ನಮಗೆ, ಇವತ್ತು ಯೂರಿನ್ ಮಾಡಲಿಕ್ಕೆ ಮರೆತು ಹೋಗಿರ್ತದೆ, ಇವತ್ತು ಲಿಂಫೋಸೈಟ್ಸ್ ಚೆಕಿಂಗ್ ಮಾಡೋದು ಬಾಕಿ ಆಗಿದೆ, ಹಾರ್ಟ್ ಬೀಟೇ ಮರೆತು ಹೋಗಿದೆ.
ಹ್ಞೂ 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 ಹಾರ್ಟ್ ಬೀಟ್ ಬಂದ್ ಮರ್ತು, ಉಸಿರಾಡದೆ ಮರ್ತು.
ಸೊ ಅದಕ್ಕೆ ಗೊತ್ತಿದೆ ಇವನ ಯೋಗ್ಯತೆ ಇಷ್ಟೇ ಅಂತ. ಅದು ಎಲ್ಲ ನೋಡ್ಕೊಳ್ತದೆ. ಗಣಪತಿಯ ಮೆರವಣಿಗೆ ಹೋಗಿರುವಾಗ ನೀವು ನೋಡಿರ್ಬೋದು, ಮೆರವಣಿಗೆ ಪ್ರೊಸೆಷನ್ ಹೋಗುವ ಗಣಪತಿದು ಎದುರಲ್ಲಿ ಒಬ್ಬ ಎಲ್ಲಿ ಯಾವ ಊರಿಗೆ ಹೋದ್ರೆ ಕೂಡ ಒಬ್ಬ ಕುಟ್ಕೊಂಡು ಸ್ವಲ್ಪ ಇರ್ತಾನೆ ಹೀಗೆ ಹೀಗೆ ಸೈಡ್.
ಹ್ಮ್ ಹ್ಮ್
ಅವನು ತಿಳ್ಕೊಳ್ಳು ನನ್ನಿಂದಲೇ ಮೆರವಣಿಗೆ ಹೋಗುದಂತ. ಡ್ರೈವ್ ಮಾಡುವವನಿಗೆ ಗೊತ್ತಿಲ್ಲ ಡ್ರೈವಿಂಗ್, ಅವ ಇವನ ಮುಖ ಕೂಡ ನೋಡುದಿಲ್ಲ.
ಕರೆಕ್ಟ್.
ಸೊ ಒಳಗೆ ಏನಿದೆ ಅದಕ್ಕೆ ಗೊತ್ತಿದೆ. ನಿಮ್ಮ ಮನೆಗೆ ಕೆಲಸದವ್ರು ಬರ್ತಾ ಇದ್ರೆ, ಕೆಲಸದವ್ರು ಇವತ್ತು ಬರುದಿಲ್ಲ ಅಂತ ಫೋನ್ ಮಾಡಿದ್ರೆ ನೀವು ಬೇಗ ಬೇಗ ಕೆಲಸ ಮಾಡ್ತೀರಿ.
ಹ್ಮ್ ಹ್ಮ್
ನೀವು ಅಂತ ಹೇಳಿದ್ರೆ ನಿಮ್ಮ ಮನೆಯವರು ಬೇಗ ಬೇಗ ಕೆಲಸ ಮಾಡ್ತಾರೆ ಎಲ್ಲ. ಸೊ ಅವರು ಬರುದಿಲ್ಲ ಅಂತ ಹೇಳಿದ ಕೆಲಸದವಳು ಪುನಃ ವಾಪಸ್ ಬಂದ್ಲು.
ಹ್ಮ್
ಆಗ ನೀವು ಸುಮ್ಮನೆ ಕೂತ್ಕೊಳ್ಳೋದಿಲ್ವಾ? ಅವಳು ಮಾಡ್ತಾ ಇದ್ದಾಳೆ ಅಲ್ವಾ?
ಹ್ಮ್
ಹೀಗೆ ಕಾನ್ಸಿಯಸ್ ಮತ್ತು ಸಬ್ ಕಾನ್ಸಿಯಸ್.
Okay okay.
ಯಾವಾಗ ಸಬ್ ಕಾನ್ಸಿಯಸ್ನ ಕೈಗೆ ಕೊಡ್ತೀರಾ ನೀವು, ಅದೆಲ್ಲ ಮಾಡ್ತದೆ, ಅದಕ್ಕೆಲ್ಲ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಹಾರ್ಟಲ್ಲಿ ಒಂದು ಹೋಲನ್ನು ರಿಪೇರಿ ಮಾಡೋದು, ನಿಮ್ಮ ಪ್ಯಾಂಕ್ರಿಯಸನ್ನು ಆಕ್ಟಿವೇಟ್ ಮಾಡೋದು, ನಿಮ್ಮ ಹ್ಯಾಪಿ ಹಾರ್ಮೋನ್ಸನ್ನು ರಿಲೀಸ್ ಮಾಡೋದು, ಅದಕ್ಕೊಂದು ವಿಷಯವೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಚಿಕ್ಕ ಇದ್ದ ನಿಮ್ಮನ್ನು ಇಷ್ಟು ದೊಡ್ಡ ಮಾಡಲಿಲ್ವ ಅದು?
ಹೌದು,
ನಿಮ್ಮ ಬೋನ್ಸ್ ಬ್ರೇಕ್ ಆದರೆ ಅದನ್ನು ರಿಪೇರಿ ಮಾಡೋದಿಲ್ವ ಅದು?
ಕರೆಕ್ಟ್. ಹ್ಮ್
ನಿಮ್ಮ ಬ್ಲಡ್ ಫ್ಲೋ ಆದರೆ ಹೊರಗೆ ಹೋದರೆ ಅದನ್ನು ರಿಕವರಿ ಮಾಡೋದಿಲ್ವಾ?
ಎಸ್.
ಸೊ ಅದು ಅಷ್ಟೆಲ್ಲ ಮಾಡೋದಕ್ಕೆ ಒಂದು ನಿಮ್ಮಲ್ಲಿ ಒಂದು ಹಾರ್ಮೋನ್ಸ್ ತಯಾರು ಮಾಡಲಿಕ್ಕೆ, ನಿಮ್ಮ ಒಂದು ಇನ್ಸುಲಿನ್ ತಯಾರು ಮಾಡಲಿಕ್ಕೆ ಅದಕ್ಕೆ ಗೊತ್ತಿಲ್ವಾ? ಬಟ್ ನೀವು ಬಿಡೋದಿಲ್ಲ. 40 ವರ್ಷ ಆಯಿತು, ಆ ಚೆಕ್ಕಿಂಗ್ ಮಾಡೋದು, ಈ ಚೆಕ್ಕಿಂಗ್ ಮಾಡೋದು, ಅದು ಇದೆಯಾ ಇದು ಇದೆಯಾ, ಇದು ತಿನ್ಬೇಕಂತೆ, ಇದರಲ್ಲಿ ಪಾಯ್ಸನ್ ಇದೆ ಅಂತೆ, ಇದರಲ್ಲಿ ಕೆಮಿಕಲ್ ಇದೆ ಅಂತೆ, ಎಲ್ಲ ಗೊತ್ತಿದೆ ನಮಗೆ.
ಹ್ಮ್ ಹ್ಮ್
ಆಗ ನಮ್ಮ ಸಬ್ ಕಾನ್ಷಿಯಸ್ ನಮ್ಮ ಮಾತು ಕೇಳ್ತದೆ.
ಓಕೆ. ಹ್ಮ್
ಅದು ಎಲ್ಲವನ್ನು ಮಾಡ್ತದೆ. ಇದೆ ಪ್ಲಾಸಿಬೋ ಎಫೆಕ್ಟ್ನ ಬಗ್ಗೆ ಎಲ್ಲ ತುಂಬ ಸಂಶೋಧನೆ ಆಗಿದೆ, ಅದಕ್ಕೆ ಎಲ್ಲ ಗೊತ್ತಿದೆ.
ಹ್ಮ್
ಇದನ್ನೆಲ್ಲ ನಾವು ಕ್ಲಾಸಲ್ಲೆಲ್ಲ ಮಾಡಿ ತೋರಿಸ್ತೇವೆ ಯಾವ ರೀತಿ ವರ್ಕ್ ಆಗ್ತದೆ ಮೈಂಡ್ ಅಂತ.
ಹ್ಮ್
ಬಟ್ ನಾವು ತಿನ್ನುವಾಗ ನೋಡಿ, ಇಮ್ಮಡಿ ಪುಲಕೇಶಿ ಹತ್ರ ಅವರನ್ನು ಕೊಲ್ಬೇಕಂತೇಳಿ ಪಾಯ್ಸನ್ ಹಾಕಿದ್ರಂತೆ.
ಹ್ಮ್ ಹ್ಮ್
ಯಾವುದಕ್ಕೆ? ತೀರ್ಥಕ್ಕೆ, ಬ್ರಾಹ್ಮಣರನ್ನು ಎದುರಿಸಿ. ಬಟ್ ಅರ್ಚಕರಿಗೆ ರಾಜನಿಗೆ ವಿಷ ಕೊಡಲಿಕ್ಕೆ ಹೆದರಿಕೆ ಆಗೋದಿಲ್ವಾ? ರಾಜನ ಕೈಗೆ ಹಾಕುವಾಗ ಕೈ ನಡುಗಿತ್ತಂತೆ.
ಹ್ಮ್ ಹ್ಮ್ ಹ್ಮ್
ಸೊ ರಾಜನಿಗೆ ಗೊತ್ತಾಯ್ತು, ಅದಕ್ಕೋಸ್ಕರ ಅವ ರಾಜ,
ಹ್ಮ್.
ಹೌದಲ್ವಾ? ಸೊ ಅವ ಕೇಳಿದ, ಯಾಕೆ ನಡುಗ್ತಿದ್ದೀರಿ? ಹೀಗೆ ಹೀಗೆ ನಾನು ಮಣ್ಣು ತಿನ್ನುವ ಕೆಲಸ ಮಾಡಿದ್ದೇನೆ, ವಿಷ ಹಾಕಿದ್ದೇನೆ ನಿಮಗೆ. ನೀವು ವಿಷ ಅಂತ ಕೊಟ್ರ ಪ್ರಸಾದ ಅಂತ ಕೊಟ್ರ? ನಾನು ಪ್ರಸಾದ ಅಂತ. ಹಾಗಾದರೆ ಕೊಡಿ ಅಂತೇಳಿ ಕುಡಿದಂತೆ. ಅಂತ ಹೇಳಿದರೆ ಹಾವು ಕಚ್ಚಿದವರು ಕೂಡ ಬದುಕಿದ್ದಿದ್ದೆ. ಇದರೆಲ್ಲ ಸೈಂಟಿಫಿಕಲ್ ಜರ್ನಲಲ್ಲಿ ಇದಾಗಿದೆ. ಹಾವು ಇಲ್ಲದೆ ಕೂಡ ಇದರ ಬಗ್ಗೆ ಸಂಶೋಧನೆ ಮಾಡಿದ್ದಾರೆ. ಹಾವು ಕಚ್ಚದೆ ಪಿನ್ ಕಚ್ಚಿಸಿ ಹಾವು ಕಚ್ಚಿದೆ ಅಂತ ಹೇಳಿದ್ರೆ ಮೈಂಡ್ ಅಕ್ಸೆಪ್ಟ್ ಮಾಡಿದೆ. Whatever mind accepts body literally follows. ಇದು ಮೈಂಡ್. ಸೊ ನಾವು ಬಿಡುದಿಲ್ಲ. ಅದಕ್ಕೆ ನರ ಮತ್ತು ನಾರಾಯಣ ಅಂತ ಹೇಳಿದ್ದು. ಅವ ರಥದಲ್ಲಿ ಕೂತಿರ್ತಾನೆ, ಅವ ಯುದ್ಧ ಮಾಡುದಿಲ್ಲ, ಅವ ಗೀತೋಪದೇಶ ಮಾಡ್ತಾನೆ. ಯುದ್ಧ ನೀವು ಮಾಡಬೇಕು. ಅವ ಹೇಳ್ತಾನೆ, ನಾವು ಮಾಡು, ಇದು ಮಾಡಬೇಡ, ಇದು ಮಾಡಬೇಡ, ಅದು ಮಾಡು, ಇದು ಮಾಡು, ಒಳಗಿಂದ ಹೇಳ್ತಾನೆ ಅವ. ನಾವು ಕೇಳಬೇಕು ಅವನನ್ನು. ಯಾವಾಗ ಕೇಳಬೇಕು? ವಿಷಾದ ಯೋಗ ಬಂದಾಗ. ವಿಷಾದ ಅಂತ ಹೇಳಿ ಡಿಪ್ರೆಷನ್. ಯಾವಾಗ ಡಿಪ್ರೆಷನ್ ಬರೋದು? ಅತಿ ಎಕ್ಸ್ಪೆಕ್ಟೇಷನ್, ಅತಿ ಆಲೋಚನೆ ಮಾಡಿ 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 ಯಾವಾಗ ಮೈಂಡ್ ಡಿಪ್ರೆಷನ್ಗೆ ಹೋಗ್ತದ, ಆಗ ಏನು ಬೇಡ, ಶಾಂತಿ ಮಾತ್ರ ಸಿಕ್ಕಿದ್ರೆ ಸಾಕಂತ ಆಗ್ತದೆ.
ಹಾಗೆ ಇದು ವರ್ಕ್ ಆಗುದು. ನಮ್ಮ ಎಲ್ಲ ಗ್ರಂಥಗಳನ್ನು ರಾಜರಿಗೆ ಹೇಳಿದ್ದು ಯಾಕೆ ಅಂತ ಹೇಳಿದ್ರೆ, ಯಾರು ಸ್ಟ್ರಗಲ್ ಮಾಡ್ತಾನ, ಯಾರಿಗೆ ಲೈಫನ್ನು ಎದುರಿಸ್ಲಿಕ್ಕೆ ಇದೆ, ಯಾರಿಗೆ ರಾಜನ ಥರ ಆಟಿಟ್ಯೂಡಲ್ಲಿ ಬದುಕಲಿಕ್ಕೆ ಇದೆ, ಅವನಿಗೆ ಅಧ್ಯಾತ್ಮ. ಜುಟ್ಟು ಬಿಟ್ಟು ಎಲ್ಲ ಬಿಟ್ಟು ಅವನಿಗೆಲ್ಲ. ಅದಕ್ಕೆ ಕೃಷ್ಣ ಹೇಳುದು, ಇದನ್ನು ನಾನು ಸೂರ್ಯನಿಗೆ ಹೇಳಿದ್ದೆ, ಸೂರ್ಯ ಮನುವಿಗೆ ಹೇಳಿದ, ಮನು ಇಕ್ಷ್ವಾಕುವಿಗೆ ಹೇಳಿದ, ಇಕ್ಷ್ವಾಕುವಿನಿಂದ ರಾಜರ ಮೂಲಕ ಬರ್ತಾ ಇತ್ತು, ಅದು ನಷ್ಟ ಆಯಿತು. ನೀವು ಆಗ ಕೇಳಿದ್ರಲ್ವ ಈ ಟೆಕ್ನಾಲಜಿ ಎಲ್ಲಿ ಹೋಯ್ತಂತ, ಅದು ನಷ್ಟ ಆಯಿತು ಮಿಡ್ಲಲ್ಲಿ.
ಓಕೆ ಓಕೆ
ಹೇಗೆ ಅಂತ ಹೇಳಿದ್ರೆ ಮಿಡ್ಲಲ್ಲಿ ನಷ್ಟ ಆಯಿತು, ಹ್ಮ್ ಹ್ಮ್.
ಮಿಡ್ಲಲ್ಲಿ ನಾವು ಅರಿವು ಕಳ್ಕೊಂಡ್ವಿ, ನಾವು ಇಗ್ನೋರೆಂಟ್ ಆದ್ವಿ, ಏನೋ ಒಂದು ಆಯ್ತು ಅನ್ಸುತ್ತೆ. ಬಟ್ ನನಗೊಂದು ಪ್ರಶ್ನೆ ನೀವು ಹೇಳ್ತಿರ್ಬೇಕಾದ್ರೆ ಬಂದದ್ದು.